ಕೇಳಿದೆ ಸರ್, ನಾ ಸಾರ್ವಜನಿಕ ಆಸ್ತಿ ನಮ್ದು ಇದು, ನಾವೆಲ್ಲ ಕುಂದ್ರೋ ಅಧಿಕಾರ ಇದೆ ಅಂತ ಅನ್ನೋ ಕಾರಣಕ್ಕೆ ನೀವು ಕುಂದ್ರೋ ಅಧಿಕಾರ ಇಲ್ಲ, ನಿಮಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಅವ್ರು ಹೊಡೆದಾರ ಸರ್.
ಎಳ್ಕೊಂಡು ಎಳ್ಕೊಂಡು ಹೊಡೆದು ಕಾಲರ್ ಹಿಡ್ಕೊಂಡು ಹೋಗ್ಯಾರ ಸರ್. ಎಳ್ಕೊಂಡು ಕಪಾಳ ಕೊಡ್ಕೊಂಡು
ಏನಾರ ಆದ್ರೂ ಕೊಡ್ತಾರ್ರಿ ಅವ್ರು.
ಹಾ ಯಾ ಹಾ
ಪರಸ್ಥಳಕ್ಕೆ ಬಂದೇವ್ ನಾವು.
ಊರಿಗೆ ಬಂದೇವ್ರಿ, ದೇವ್ರಿಗೆ ಅಂತ ಬಂದೇವಿ ನೋಡ್ರಿ.
ಸರಿ, ಈಗ ಎಲ್ಲಿ ಕರೆಯೋಣ, ಅವ್ರು ಯಾರು ಇನ್ಚಾರ್ಜ್ ಇದ್ದಾರೆ ಅಲ್ಲಿ ಸಹ ಇನ್ಫಾರ್ಮೇಶನ್ ಇವ್ರನ್ನ ಕೇಳೋಣ.
ನಾನು ಎಮ್ ಎಲ್ ಸಿ ಮಾಡಿಸ್ಬೇಕು ಸರ್.
ಮಾಡ್ಸೋಣ ಮಾಡ್ಸೋಣ. ಹಾ, ಇವರೇ ಯಜಮಾನ್ರೆ, ಯಾರು ನೀವೇನಾ ಇನ್ಚಾರ್ಜ್ ಇಲ್ಲಿಗೆ? ಯಾರಿದ್ದಾರೆ ಇಲ್ಲಿಗೆ?
ಇನ್ಚಾರ್ಜ್ ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಇರ್ಬೇಕು.
ಹಾ, ಬನ್ನಿ.
ನಂಗೆ ಬರೀ ವಿಡಿಯೋ ಮಾಡೋ ಕಾರಣಕ್ಕೆ ಹೊಡೆದಾರ ಸರ್.
ಯಾರು ಇವರಾ?
ಅವರಲ್ಲ, ಅವರಲ್ಲ, ಅಲ್ಲಿ ಲಾಸ್ಟ್ ಅದಾರ.
ಇವ್ರು ಯಾರು ಹೊಡೆದವರು? ಲಾಸ್ಟ್ ನೀವು ನೀವು ಪಿ ಸಿನಾ?
ಇವರೊಬ್ಬರು ಇದ್ರು, ಅವರೊಬ್ಬರು ಇದ್ರು. ಅವರ
ಹೆಡ್ ಕಾನ್ಸ್ಟೇಬಲ್
ಹೆಡ್ ಕಾನ್ಸ್ಟೇಬಲ್.
ಡ್ಯೂಟಿ ಅರ್ಬಿ ಜಾಕೆಟ್ ತೆಗೀರಿ ಸರ್.
ಗಾಡಿ ಹತ್ ಬರ್ಲಿ ಚೂದಿ ಮಗನ ಸ ಹಾದ್ರಿಗಿತ್ತಿ ಮಗನ ಅಂತ ಬೈತಾನೆ ಇವ.
ಹೊಡ ಹಾಂ
ಸರ್, ನಾವೇನು ಬೋದಿಲ್ಲ.
ಬೈದಾರ್ ಸರ್.
ಏ ಬೈದಿ, ಫೋನ್ ಕಸ್ಕೊಂಡು ಹೋಗಿಲ್ಲ.
ಹಾಂ
ಆಯ್ತು ನೋಡಪ್ಪ, ನಾನು ಬೋದಿದ್ರೆ ತೋರ್ಸು.
ನಮ್ದ ಫೋನ್ ಕಸ್ಕೊಂಡಿದಾರೆ ಸರ್.
ಫೋನ್ ಕಸ್ಕೊಂಡಿದ್ದಿಲ್ಲ, ಯಾಕೆ ಕಸ್ಕೊಂಡಿದ್ದಿ?
ಇವನ್ ಏನ್ ಮಾಡ್ದ ಗೊತ್ತಾ? ನಿಮ್ ತರ ಮೊಬೈಲ್ ಹಿಡ್ಕೊ ವಿಡಿಯೋ ಮಾಡ್ತಾ ಇದ್ದ, ಅರ್ಥ
ಹಾಂ
ಹೌದೌದು, ನಮ್ಗೆ ಅಧಿಕಾರ ಇದೆ ಸರ್, ನಮ್ಗೆ ಹೊಡೆಯೋ ಅಧಿಕಾರ ಇಲ್ಲ ಅವ್ರದ್ದು.
ಆಯ್ತಾ? ಅಲ್ಲಿ ಏನ್ ಮಾಡಿದ್ದಾರೆ, ಪಬ್ಲಿಕ್ ಎಲ್ಲ ಬಂದು ಸುಮ್ಮನೆ ಮಲಗಿದ್ದಾರೆ. ಇಲ್ಲಿ ಮೊನ್ನೆ ಚಿನ್ನ ಕಳ್ತನ ಆಗಿದೆ,
ಅಲ್ಲಿ ಹೊಂಟಾರ ನೋಡಿ ಸರ್.
ಏ ಕರೀಲ್ಲ ಅವ್ರಿಗೆ.
ಬನ್ನಿ ಬನ್ನಿ ಯಜಮಾನ್ರೆ, ಬನ್ನಿ.
ಅರ್ಥ ಆಯ್ತಾ?
ಅವ್ರು ಯಾರು ಅವರು?
ಮೊನ್ನೆ ಚಿನ್ನ ಗೋಲ್ಡ್ ಕಳ್ತನ ಆಗಿದೆ ಇಲ್ಲಿ.
ಹ್ಮ್
ಸೊ ಯಾರು ಇಲ್ಲಿ ಕಳ್ತನ ಆದ್ರೆ, ಈಗ ಉದಾಹರಣೆ ಇವ್ರದೇ ಕಳ್ತನ ಆಯ್ತು, ಯಾರು
ಸರಿ, ಈಗ ಯಜಮಾನ್ರೆ ನೀವು ಇವ್ರ ಹತ್ರ ಏನ್ ಹೇಳಿದ್ರಿ ಹೇಳಿ?
ನಾವು ಎಚ್ಚರ ಅದೇವಿ, ನಾವು ಎಚ್ಚರ ಅದೇವಿ, ಮಲ್ಕೊಂಡಿದ್ದೀವಿ ಯಾರು
ಇವ್ರ ಹತ್ರ ಏನ್ ಹೇಳಿದ್ರಿ?
ನಾವು ಎದ್ದೋಗಿ ಸರ್, ಇಲ್ಲಿ ಕಳ್ತನ ಆಗುತ್ತೆ, ಮಲಗ್ಬೇಡಿ, ಆ ಕಡೆ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ವಿ.
ಅಲ್ಲ, ನಾವು ಎಚ್ಚರ ಅದೇವಿ, ನಾವು ಮಲ್ಕೊಳ್ಳೋರಲ್ಲ.
ಹ್ಮ್
ಏನ್ ಇವ್ನಿಗೆ ನಾವು ಬೈದಿಲ್ಲ. ಇವ್ನು ಏನ್ ಮಾಡ್ದ ಗೊತ್ತಾ, ನನಗೇನೆ ಎದೆಗೆ ಗುದ್ದ ನೋಡಿ, ತಗ್ಸಿ ಏನಾದ್ರು ಇದ್ರೆ ಕ್ಯಾಮ್ರಾ ಆಯ್ತು, ತಗ್ಸಿ ಇದ್ರೆ ನೋಡಿ ತಗ್ಸಿ.
ಸರ್, ಕ್ಯಾಮ್ರಾ ಕ್ಯಾಮ್ರಾ ಇವ್ರು ಏನಂತಾರ ಸರ್?
ನೋಡಿ, ಪೊಲೀಸರು ಬಹಳಷ್ಟು ಜನ ಸುಳ್ಳು ಹೇಳ್ತಾರೆ, ವಂಚನೆ ಮಾಡ್ತಾರೆ, ಮೋಸ ಮಾಡ್ತಾರೆ.
ಹಾ ಹಾ ಹಾ
ಸಾರ್ವಜನಿಕರು ಇಷ್ಟು ಜನ ನೋಡಿ, ಹೆಣ್ಮಕ್ಳಿದ್ದಾರೆ, ದಡ್ರಿದ್ದಾರೆ, ಇವ್ರು ದೊಡ್ಡವರಿದ್ದಾರೆ.
ನಮ್ದು ಐವತ್ ಫ್ಯಾಮಿಲಿ ಇದೆ ಸರ್, ಐವತ್ ಮಂದಿ ನಾವು ಅಲ್ಲೇ ಕುಂತಿದ್ದೇವೆ.
ಎಲ್ ಐವತ್ತು ಜನ ಇಲ್ಲಿ ಕೂತಿರುವಂತವ್ರು ನಿಮ್ಗೆ ಒಡೆಯೋ ಕೈ ಮಾಡುವಂಥದ್ದನ್ನ ಮಾಡೋದಿಲ್ಲ. ಅದು ಕೆ ಆರ್ ಎಸ್ ಪಕ್ಷದಲ್ಲಿ ಇದ್ದಾನೆ ಅವನು ಅಂದ್ರೆ ಅದನ್ನ ಮಾಡೋಕ್ ಸಾಧ್ಯನೇ ಇಲ್ಲ.
ಮಾಡೋದಿಲ್ಲ ಸರ್. ಇವ್ರೆ
ಇದನ್ನ ನೀವು ಅರ್ಥ ಮಾಡ್ಕೋಬೇಕು.
ನನಗ ಬೈದಾರ್ ಸರ್ ಅವರು, ದೌರ್ಜನ್ಯ ಮಾಡಿದಾರೆ.
ಇವನು ನೋಡಿ ಸರ್,
ನೀವು ನಾನು ನಾನ್ ಕೇಳ್ತಾ ಇದ್ದೀನಿ ಪೊಲೀಸ್ನವ್ರಿಗೆ ಫೋನ್ ಕೊಡಪ್ಪ ಅಂತ. ಅವಾಗ ನನ್ನ ಹತ್ರ ರೆಕಾರ್ಡ್ ಆಗಿದೆ ಅದು, ನೀವು ಮಾತಾಡಿರೋದು.
ಏ ಅವ ಯಾವ
ಯಾವನ್ಲೇ ಪೊಲೀಸ್ನವ್, ಯಾವನ್ಲೇ ಯಾವ್ದಾ ಪಕ್ಷದವನು ಅವನು, ಇದು ರೆಕಾರ್ಡ್ ಆಗಿರುವಂತದ್ದು ಆಯ್ತಾ?
ಪಕ್ಷ ಅಂದಿ
ಇವನು ಏನೇನ್ ಮಾಡ್ದ
ಇವೆಲ್ಲ ಒಳ್ಳೇದಲ್ಲ ನೋಡ್ರಿ.
ಇದು ಇವ್ ಮಾಡಿದ್ದೇನ್ರಿ?
ಸಮ ಸಮಾಜಕ್ಕೆ ನೀವು ನೀವೇನ್ ಕೆಲಸ ಇರೋದ್ ಹೇಳಿ ಕೇಳೋದ್ ಕೇಳಿ.
ಆಯ್ತು ಆಯ್ತು, ನಾವು ನೋಡಕ ಇದೇ ಕೆಲಸ.
ಇವತ್ತು ನಿಮ್ಮ ಇನ್ಸ್ಪೆಕ್ಟರ್ನ ಇಲ್ಲಿ ಕರೆಸ್ತೀನಿ. ನಿಮ್ಮ ನೀವು ಕೆಲಸ ಮಾಡೋದಕ್ಕಿದ್ದೀರಾ, ಇಲ್ಲಿ ಜನಗಳ ಸೇವೆ ಮಾಡಕ್ಕಿದ್ದೀರಾ, ಜನಗಳಿಗೆ ಟಾರ್ಚರ್ ಮಾಡೋದಕ್ಕಿದ್ದೀರಾ?
ಸರ್? ನಾವು ಜನಗಳಿಗೆ ಸೇವೆ ಮಾಡಕ್ಕೆ ಇರೋದು,
ಜನಗಳು ನೋಡ್ರಿ, ಇವರೆಲ್ಲ ಹುಬ್ಳಿಯಿಂದ ಬಂದಿದಾರ್ರಿ. ನಮ್ಮ ನಮ್ ನೆಂಟ್ರೇ ಇವರು.
ಆಯ್ತು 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 ಸರ್.
ಈ ಮೈಸೂರು ಜನಕ್ಕೆ ಇವರು ನೆಂಟರು, ಅತಿಥಿಗಳು ಇಲ್ಲಿಗೆ.
ಇಲ್ಲಿ ಕೇಳಿ, ಡೈಲಿ
ಅವ್ರನ್ನ ನೀವು ಗೌರವಿಸ್ಬೇಕಾ ಬೇಡವಾ?
ಗೌರವಿಸ್ಬೇಕು ಸರ್.
ಡೈಲಿ ಬರ್ತಾರ, ಡೈಲಿ ಗೌರವಿಸ್ತೀವಿ
ಗೌರವ
ಇಲ್ಲಿ ಕಳ್ತನ ಆಗುತ್ತಲ್ಲ ಸರ್
ನಾವು.
ಗೌರವಿಸ್ಬೇಕಾ ಬೇಡವಾ?
ಡೈಲಿ.
ಸುಮಾರು ಜನ ಬರ್ತಿರ್ತಾರೆ, ಇವ್ರು ಒಬ್ಬರಲ್ಲ, ಸುಮಾರು ಡೈಲಿ
ಈಗ ಇಷ್ಟ ಬಂದಂಗ್ ಮಲ್ಕೊಂಡ್ಬಿಟ್ರೆ
ಅಲ್ವಾ?
ಬರ್ತಾರ ಹೋಗ್ತಾರ. ನಾವು ನಮ್ ಕೆಲ್ಸ ಅದ, ಅದಕ್ಕೆ ನಮ್ ಕೆಲ್ಸ ಅದ.
ನಿಮ್ಮ ನಿಮ್ಗೆ ಯಾಕೆ ಸಂಬಳ ಕೊಟ್ ನಿಮ್ಗೆ ಸಂಬಳ ಕೊಟ್ಟಿ ನಿಮ್ಮನ್ನ ಕಾಯಕ್ ಹಾಕಿರೋದು ಯಾಕೆ?
ಒಡೇದೇನಿದೆ ಒಡೇದೇನಿದೆ?
ಇರಿ ಇರಿ ಇರಪ್ಪ ಇರಪ್ಪ, ನಾನು ಮಾತಾಡ್ತಾ ಅಲ್ವಾ ಅಣ್ಣ, ಇರೋ ತಾಳ್ಮೆ.
ಏ ಹೋಗಪ್ಪ ಎದ್ದಿ ಅಂದ್ರೆ ನಾವು ಹೋಗಲ್ಲ ಸರ್, ನಾವು ಹೋಗಲ್ಲ.
ಈ
ನಾನ್ ಸಾರ್ವಜನಿಕ ಆಸ್ತಿ ಇದು ನಮ್ದು ಇದು.
ಏನ್ ಮಾಡ್ತೀರಿ? ಆಸ್ತಿ ಇದು ಅಂತ ಹೇಳಿ ಇವ್ರನ್ನೇ ಅವಾಜ್ ಹಾಕಿದ್ದಾರೆ.
ನಾವು ಕೆ ಆರ್ ಎಸ್ ಪಾರ್ಟಿ ಅಧ್ಯಕ್ಷರ ಮಾತಾಡ್ತಾರ.
ಅರ್ಥ ಆಯ್ತಾ?
ನಿಮಗೆ ಇಲ್ಲಿ ಕೂತ್ಕೋಬಹುದಾ, ಕೂತ್ಕೋಬಾರ್ದಾ?
ಕೂತ್ಕೊಳ್ಳಿ ಸರ್,
ಇಲ್ಲ,
ಇದೇ ತಾನೇ? ಯಾಕೆ ನೀರ್ ಹಾಕಿದ್ರಿ? ಬನ್ನಿ, ಅಲ್ಲಿ ನೀರು ಊದಿದ್ದೀರಾ, ಬನ್ನಿ ಬನ್ನಿ.
ಅವ್ರು ಹಾಕಿದಾರೆ ಸರ್.
ಮೊಬೈಲ್ ಕಳ್ತನ.
ಯಾರ್ ತಾಯಿ ನೀರ್ ಹಾಕ್ದವ್ರು?
ಸಿಬ್ಬಂದಿ ಸರ್, ಇವ್ರ ಸಿಬ್ಬಂದಿ
ಆ ಯಾರು ನೀರ್ ಹಾಕ್ದವ್ರು? ಬನ್ನಿ. ಅವನು ಯಾರು? ಅವನು ಯಾರೋ ತಾಯಿ ನೀರ್ ಹಾಕ್ದವ್ರು ನಿಮ್ಗೆ? ಮೈ ಮೇಲೆ ನೀರು ಊದೋರು ಯಾರು? ಯಾರು ನೀರು ಊದೋರು?
ಇಲ್ಲ, ಇವ್ರ ಸಿಬ್ಬಂದಿನ ಹಾಕ್ಯಾರ ಸರ್. ಇಲ್ಲ, ಇಲ್ಲಿ ಇದ್ದವ್ರು ಸಿಬ್ಬಂದಿನ ಹಾಕ್ಯಾರ ಸರ್.
ಯಾರಪ್ಪ ಸಿಬ್ಬಂದಿಗಳು? ಯಾರು ಇನ್ಚಾರ್ಜ್ ಇಲ್ಲಿ?
ಇಲ್ಲ, ಈ ಸಿಬ್ಬಂದಿನ ಹಾಕ್ಯಾರ ಸರ್. ಇಲ್ಲ,
ನೀವ ಸರ್ ಇನ್ಚಾರ್ಜ್ ಇಲ್ಲಿಗೆ? ಆ, ಒಂದ್ ನಿಮಿಷ ಮಾತಾಡಿ ಸರ್. ಇರಿ ತಾಯಿ, ಯಾರು ಗಲಾಟೆ ಮಾಡಬಾರ್ದು ನೋಡಿ, ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು. ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ. ಒಂದ್ ನಿಮಿಷ ಸೈಲೆಂಟ್ ಆಗಿರ ಕೇಳಪ್ಪ ಅವ್ರಿಗೆಲ್ಲ, ನಿಮ್ಮವ್ರಿಗೆಲ್ಲ. ನಾನ್ ಕೇಳ್ತೀನಿ ಇರಿ ತಾಯಿ, ನಾವು ಕೇಳ್ತೀವಿ. ಒಂದ್ ನಿಮಿಷ ಇರಿ. ನೋಡಿ ಯಜಮಾನ್ರ, ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ. ನೋಡಿ, ಇರಿ, ಶಾಂತವಾಗಿರಿ, ಕೇಳೋಣ, ಎಲ್ಲಾನು ಕೇಳೋಣ. ನಿಮ್ಗೇನ್ ಅನ್ಯಾಯ ಆಗಿದೆ ಅದನ್ನ ಕೇಳೋಣ.
ತ್ರಾಸ ಆಗತೈತಿ ಸರ್.
ಆಯ್ತು, ಈಗ ನಾವು ಎಂ ಎಲ್ ಸಿ ಮಾಡ್ಸೋಣ. ಅವ್ರು ಯಾರು ಹೊಡೆದಿದ್ದಾರೆ ಅವ್ರ ಮೇಲೆಲ್ಲ ಆಕ್ಷನ್ ಆಗುತ್ತೆ, ನೀವೇನ್ ತಲೆ ಕೆಡ್ಸ್ಕೋಬೇಡಿ. ಇದು ರಾಜ್ಯ ನಮ್ದು, ಯಾರಪ್ಪನ ಸೊತ್ತಲ್ಲ, ಆಯ್ತಲ್ವಾ?
ನಾ ಬರೋ ಅದ್
ಅದಕ್ಕೆ ಶಾಂತವಾಗಿರ್ಬೇಕು, ನೀವು ಶಾಂತವಾಗಿರ್ಬೇಕು. ಗಲಾಟೆ ಮಾಡಿದ್ರೆ ಮೊದಲೇ ಪೊಲೀಸ್ ನೋಡಿ, ಮಾತಾಡಿ ಗಲಾಟೆ ಮಾಡಿದ್ರೆ ಮೊದಲೇ ಪೊಲೀಸರು ಸುಳ್ಳು ಕೇಸ್ ಹಾಕುವಂತದ್ದು ಇದೆ, ಆಯ್ತಲ್ವಾ? ಅದ್ಯಾವುದಕ್ಕೂ ಎಡೆ ಮಾಡ್ಕೊಡ್ಬಾರ್ದು, ಶಾಂತವಾಗಿರಿ. ಏ ಪೊಲೀಸ್ನವ್ರ ರೇ, ಪೊಲೀಸ್ನವ್ರೆ ಶಾಂತವಾಗಿರ್ರಿ, ಶಾಂತವಾಗಿರ್ರಿ. ರೆಕಾರ್ಡ್ ಆಗ್ತಾ ಇದೆ, ಶಾಂತವಾಗಿರ್ಬೇಕು, ಆಯ್ತಾ? ನಾ ಕೇಳ್ತೀನಿ, ಅಲ್ಲಿರೋ ಅಂತವ್ರಿಗೆ ಅವಕಾಶ ಇದೆಯಾ ಇಲ್ವಾ, ಇಲ್ಲಿ ಬದುಕೋದಿಕ್ಕೆ ಜಾಗ ಇದೆಯಾ ಇಲ್ವಾ ಅಂತ ಕೇಳೋಣ. ಯಜಮಾನ್ರ ಒಂದ್ ನಿಮಿಷ ಬನ್ನಿ, ನಾವು ಇಲ್ಲಿ ನೋಡಿ ಇಷ್ಟು ಜನ ನಿಮ್ಮನ್ನ ಕಾಯ್ತಾ ಇದಾರೆ, ಎರಡ್ ನಿಮಿಷ ಮಾತಾಡೋದಕ್ಕಾಗಲ್ವೇ? ಪೊಲೀಸ್ನವ್ರ ಇರಿ, ಶಾಂತಿ. ನೀವ್ ಯಾವ ಯಾವ ಸ್ಟೇಷನ್ಗೆ ಸಂಬಂಧಪಟ್ಟವರು? ಇರಿ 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 ಅವ್ವ, ಯಾವ ಸ್ಟೇಷನ್ಗೆ ಸಂಬಂಧಪಟ್ಟವರು? ಲಸ್ಕರ್ ಅವ್ರಲ್ವಾ?
ಈಗ ಈ ಅಮ್ಮ ಚೈನ್ ಹಾಕಿದ್ದಾರೆ, ಈಗ ಮಲ್ಕೊಂಡ್ಬಿಡ್ತಾರೆ.
ಹಾ,
ಕಳ್ತನ ಆದ್ರೆ ಯಾರು ಸರ್ ಜವಾಬ್ದಾರಿ?
ತೀರ ಹೊರಗ್ ಕುಂಡ್ರತಾರ, ಅಲ್ಲಿ ಕುಂಟ್ರೆ ಚಲೋ ರೀ.
ನಾವು ಮಲಗ್ಬೇಡಿ, ಎದ್ದೋಗಿ ಅನ್ನೋ ತಪ್ಪಾ?
ಅಲ್ಲ, ನೀವ್ ಎದ್ದೋಗಿ
ಇದು ಬಸ್ ಸ್ಟ್ಯಾಂಡ್ ಸರ್ ಇದು.
ನಾವು ಮಕ್ಕೊಂಡಿಲ್ಲ ಸರ್, ನಾವು ಮಕ್ಕೊಂಡೇ ಇಲ್ಲ.
ನೋಡಿ, ನೀವು ಎದ್ದು
ಏ ಮಲಗಿದ್ರಿ, ಒಂದ್ ಹತ್ತು ಹದಿನೈದು ಸೀಟ್ ಮಲಗಿದ್ರಿ.
ನಾವು ಕಾಯ್ಕೊಂಡ್ ಕುಂತೇವಿ ನಾವು ಹೆಣ್ಮಕ್ಳನ್ನ. ನೀವು ಹೊಡೆಯೋ ಅಧಿಕಾರನೇ ಇಲ್ಲ
ವೀರಪ್ಪ, ನಾನ್ ನಾವು ಮಾತಾಡ್ತಾ ಇಲ್ವಾ?
ನಾವ್ ಹೇಳ
ನೀವು ಮಾತಾಡ್ತಿದ್ರೆ ನಾನು ಹೋಗ್ತೀನಿ. ನೀ ನಾನ್ ಪೊಲೀಸ್ ಹತ್ರ ಮಾತಾಡ್ತೀನಿ, ಅವ್ರ ಅಧಿಕಾರಿ ಹತ್ರ ಮಾತಾಡ್ತೀನಿ. ಇರಿ, ಶಾಂತಿಯಾಗಿರಿ,
ಅಂತ ಹೇಳ್ತಾ ಇದ್ದೀವಿ.
ಡೈಲಿ ಏನ್ ಮಾಡ್ತಾರ, ಇಷ್ಟ್ ಜನ ಬರ್ತಾರ, ಬಂದು ಮಲ್ಗೋದಿಲ್ಲ ಅಂತಾರ.
ಶಾಂತಿ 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 ಶಾಂತಿ.
ಮೂರ್ ಗಂಟೆ ಮೇಲೆ ಮಲ್ಕೊಂಡ್ಬಿಡ್ತಾರ. ಬ್ಯಾಗ್ ಇಲ್ಲ, ಮೊಬೈಲ್ ಇಲ್ಲ.
ಈಗ ಕೇಳೋಣ, ಎಲ್ಲಾನು ಕೇಳೋಣ, ಎಲ್ಲಾನು ನಿಮ್ದು ಕೇಳೋಣ. ಅವ್ರು ನೋಡಿ, ನಿಮ್ ಸಮಸ್ಯೆನೂ ಕೇಳ್ತೀವಿ, ಅವ್ರ ಸಮಸ್ಯೆನೂ ಕೇಳ್ತೀವಿ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ,
ನಾವ್ ಹೇಳ್ತೀವಿ ಸರ್, ಪಬ್ಲಿಕ್ ಹೇಳ್ತೀವಿ ನೋಡಿ ಸರ್, ಇಲ್ಲಿ ಕಳ್ತನ ಆಗತ್ತೆ, ರೂಮ್ ಮಾಡ್ಕೊಂಡ್ ಮಲ್ಕೊಳ್ರಿ ಅಂತ ಒಳ್ಳೆ ರೀತಿಲಿ ನಾವ್ ಹೇಳ್ತಾ ಇರ್ತೀವಿ.
ಬನ್ನಿ ಬನ್ನಿ ಬನ್ನಿ.
ಇವರು ಅದನ್ನೇ ರ್ಯಾಸ್ ಆಗಿ ತಿಳ್ಕೊಂಡು ನಮ್ಗೇನೆ ಯಾಕ್ರಿ ಇದು ಸಾರ್ವಜನಿಕ? ಹೌದು, ಸಾರ್ವಜನಿಕತೆ ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ಈಗ ಹಲ್ಲೆ ಮಾಡೋ ಅಂಥದ್ದು ಏನಿದೆ ನೋಡಿ, ಹಲ್ಲೆ ಮಾಡೋ ಅಂಥದ್ದು ಏನಿದೆ
ಯಾರು ಅಲ್ಲ ಮಾಡಿಲ್ಲ ಸರ್, ಇಲ್ಲಿ ಯಾರು ಅಲ್ಲ ಮಾಡಿಲ್ಲ.
ಕ್ಯಾಮ್ರಾ ಇದೆ ಸರ್.
ಇಲ್ಲಿ?
ಆಯ್ತು ತೆಗಿಯಪ್ಪ,
ರಕ್ತ ಬಂದಿರೋ ತೋರ್ಸಪ್ಪ.
ಅವ್ರೇನಾರ ನಾ ಅವ್ರೇನಾರ ನಂಗೆ ಅಲ್ಲೇ ಮಾಡಿದ್ದಿಲ್ಲ ಅಂದ್ರೆ ನಾವು ಎಲ್ಲದಕ್ಕೂ ನಾನು ಸಿದ್ಧ. ಅವ್ರ ಏನ್ ನಂಗೆ ಏನ್ ಶಿಕ್ಷೆ ಕೊಡ್ತಾರಲ್ಲ, ನಾ ಎಲ್ಲ ನಾ ಅನುಭವಿಸಕ್ ರೆಡಿ ಇದೀವಿ ಸರ್.
ಹಾ ತೆಗಿಯಪ್ಪ ಕ್ಯಾಮ್ರಾ.
ಇರ್ಲಿ,
ಪೊಲೀಸ್ ಆಗಿರ್ಲಿ, ಇನ್ನೊಬ್ಬರ ಮೇಲೆ ಹೊಡೆಯ ಅಧಿಕಾರ ಇಲ್ಲ.
ಈಗೇನ್ ನಿಮ್ಗೆ ಹೊಡೆದ್ರ ಅಣ್ಣ? ನಿಮ್ಗೆ
ಸರ್ ಯಾರು ಹೊಡೆದಿಲ್ಲ ಸರ್, ಯಾರು ಯಾರು
ಹ್ಮ್ ಇವ್ರಿಗೆ ಹೊಡೆದ್ರಾ?
ಇವರು ಅಲ್ಲೇ ಇದ್ರು ಸರ್.
ಯಾರು ಹೊಡೆದಿಲ್ಲ.
ಪೊಲೀಸ್ ಅಲ್ಲ, karnataka ದ ಯಾವ್ದೇ ಪೊಲೀಸ್ ಇರ್ಲಿ, ಇನ್ನೊಬ್ಬರಿಗೆ ಮೇಲೆ ಹೊಡೆಯ ಅಧಿಕಾರ ಇಲ್ಲ.
ಆಯ್ತು ಆಯ್ತು ಸರ್. ಯಜಮಾನ್ರ
ಎದಕ್ಕೆ ಡ್ಯೂಟಿ ಏನ್ ಮಾಡ್ಬೇಕು?
ಒಂದ್ ನಿಮಿಷ ನೋಡಿ, ನಾ ಇವರು ಇನ್ಚಾರ್ಜ್ ಇದ್ದಾರೆ, ಆ ಇನ್ಚಾರ್ಜ್ ಹತ್ರ ಮಾತಾಡೋಣ.
ಖಾಕಿ ಬಟ್ಟೆ ಹಾಕಿ ನಾನು ಖಾಕಿ ಬಟ್ಟೆ ಹಾಕಿ ನಾನು ಪೊಲೀಸ್ ಆಗ್ಬೋದು, ಏನು ಹೊಡೆಯ ಅಧಿಕಾರ ಇಲ್ಲ.
ಈಗ ಒಟ್ಟು ಕೂಡ ನಿನಗೆ ಹೊಡೆದ್ರು ಸುಮ್ಮನೆ
ಆಯ್ತು ಯಜಮಾನ್ರೆ, ಒಂದ್ ನಿಮಿಷ, ಗಲಾಟೆ ಮಾಡಬಾರ್ದು.
ಅದನ್ನು ಯೋಚನೆ ಮಾಡು.
ಅಲ್ಲೇ ಹೊಡ್ಯಾಕ ನೀ ಯಾಕೆ ಮತ್ತ
ಒಮ್ಮೆ ತಿರುಗಿ ನೀನು ಹೊಡೆದ್ರೆ ಏನ್ ಮಾಡ್ತಿ?
ಕೂಡ ನಾವು ಹೊಡೆದ್ರೆ
ಹೇಳಿ ಹೇಳಿ ಅವ್ರಿಗೆ. ಆಯ್ತು ತಾಯಿ, ನಾನ್ ಕೇಳ್ತೀನಿ. ನಾನು ಒಂದ್ ನಿಮಿಷ ಶಾಂತಿಯಿಂದ ಇರಿ, ನಾನು ಕೇಳ್ತೀನಿ.
ಎರಡು ಮಂದಿ ಇಡಾಕ
ಈಗ ನೀವು ಕರೆ ಮಾಡಿದೀರಾ, ಇಲ್ಲೊಬ್ಬ ಇದಾನೆ ಮೈಸೂರಿನಲ್ಲಿ, ನಮ್ಮ ರಕ್ಷಣೆ ಮಾಡ್ತಾನೆ ಅಂತ ಕರೆದಿದ್ದೀರಾ ಅಲ್ವಾ? ನಾನು ಬಂದಿದ್ದೀನಿ ಅಲ್ವಾ ನಿಮ್ ಜೊತೆ? ಕೇಳೋಣ ಇರಿ, ಶಾಂತಿಯಾಗಿರಿ ಅಷ್ಟೇ, ಕೇಳೋಣ. ನೀವು ನಮಗೆ ನೋಡಿ, ಇವತ್ತು ಕೆ ಆರ್ ಎಸ್ ಪಕ್ಷಕ್ಕೆ ಯಾಕೆ ಕರೀತಾ ಇದ್ದಾರೆ ಜನ? ಪೊಲೀಸ್ನವರಿಂದನೇ ಮೊದಲು ಇಡೀ ರಾಜ್ಯದಲ್ಲಿ ಪೊಲೀಸರು ಕರೆ ಮಾಡ್ತಿದ್ರು, ಇವತ್ತು ಕೆ ಆರ್ ಎಸ್ ಪಕ್ಷಕ್ಕೆ ಕರೆ ಮಾಡ್ತಾವ್ರೆ. ಕಾರಣ ಏನು? ಇಲ್ಲಿ ನ್ಯಾಯ ನೀತಿ ಇಲ್ಲಿ ದೊರೆಯುತ್ತದೆ ಅಂತ, ಇಲ್ಲಿ ನ್ಯಾಯ ನೀತಿ ಸಿಗ್ತದೆ ಅಂತ. ನಾವು ನ್ಯಾಯ ನೀತಿ ಪರವಾಗಿ ನಿಂತಿರುವಂತವ್ರು. ದಯವಿಟ್ಟು ಎರಡು ನಿಮಿಷ ವೆಯ್ಟ್ ಮಾಡಿ. ಅದೇನಾಗಿದೆ, ಅನ್ಯಾಯ ಆಗಿದ್ರೆ, ನಿಮ್ಮ ಮೇಲೆ ದೂರ ಆಗಿ ಹೊಡೆದಿದ್ರೆ, ಹಲ್ಲೆ ಮಾಡಿದ್ರೆ ಆತನ ಮೇಲೆ ಕ್ರಮ ಮಾಡಿಸೋಣ. ಏನಿಲ್ಲ, ನೀವೇನು ವರಿ ಮಾಡಬೇಡಿ.
ಹೊಡೆದಾರ್ರಿ. ಈಗ ಬಾಯ್ ಇಲ್ಲ, ರಕ್ತ ಬಂದ ನೋಡ್ರಿ, ಪೂರ್ ಬಾಯ್ ರಕ್ತ ಬಂದ.
ಹೋಗೋಣ, ಎಂ ಎಲ್ ಸಿ ಮಾಡಿಸೋಣ. ಆಸ್ಪತ್ರೆ ಇದೆ ಮೈಸೂರಿನಲ್ಲಿ, ದೊಡ್ಡ ಆಸ್ಪತ್ರೆ, ಮಹಾರಾಜರು ಕಟ್ಟಿರುವಂತದ್ದು. ಆ ಆಸ್ಪತ್ರೆಯಲ್ಲಿ ಹೋಗಿ ಎಂ ಎಲ್ ಸಿ ಮಾಡಿಸೋಣ.
I am lecturer English. ನಾನು ಇಲ್ಲೊಂದ್ ದಿವಸ ಮನ್ಗಿದ್ದೆ ಸರ್ ಈ ಜಾಗದಲ್ಲಿ.
ಯಾಕೆ ಯಾಕೆ ಬಂದಿದ್ರಿ ಇಲ್ಲಿಗೆ?
ಇಲ್ಲಿ ನಾನು ಬಸ್ಗೆ ಊರ್ಗೆ ಓಡಾಡ್ತೀನಿ, up and down Chitradurga to here, here to Chitradurga up and down ಮಾಡ್ತಿರ್ತೀನಿ. ಒಂದ್ ದಿವಸ ಈ ಸ್ಥಳದಲ್ಲಿ ಇಲ್ಲಿ ಮನೆಗೆಲ್ಲ ಮಲಗ, ರಾತ್ರಿ ಆಯ್ತಲ್ಲ ಸರ್, ಇಲ್ಲಿ ಮಲ್ಕೊಂಡೆ. ಬಸ್ ಇಲ್ಲ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಕ್ಕೆ ಅಲ್ಲೂ ಬಸ್ ಇಲ್ಲ. ಇಲ್ಲಿ ಬಂದು ಮನಗಿದೆ. ಏನ್ ಮಾಡ್ದ ಗೊತ್ತಾ ಒಬ್ಬ ಸೆಕ್ಯೂರಿಟಿ, ಸುತ್ತೂರ ನೀರು ಒಯ್ದ್ಬಿಟ್ಟ, ಎಬ್ರಿಸ್ತಾ ನನಗೆ, ಕೋಲ್ ಬೇರೆ ಇಟ್ಕೊಂಡಿದ್ದಾನೆ.
ಹ
ಆಮೇಲೆ ಕೂತ್ ನಾನು ಎದ್ದ ತಕ್ಷಣ ಕೂದ್ಲು ಕೆದ್ರಿರುತ್ತಲ್ಲ ಸರ್, ಫೋಟೋ ಹೊಡ್ಕೊಂಡ, ನನ್ನ ಹುಚ್ಚಿ ಮಾಡಕ್ ಹೊರಟೋಗಿದ್ದೇನೆ sir. I mean English lecturer, retired from the job here ಬನ್ನೂರಲ್ಲಿ have B B ಇಷ್ಟು ಮಾಡಿದ್ ಸತ್ಯ ಸರ್.
hmm ಹ್ಮ್ ಸರಿ, ಇದೆಲ್ಲ ಕೇಳ ನೋಡಿ.
Suburb
ಈಗ ನೋಡಿ, ಇವೆಲ್ಲ ಕಾರಣ ಇವೆಲ್ಲ ಇವೆಲ್ಲ ಕಾರಣ ಯಾಕೆ ಅಂದ್ರೆ ನಾವು ನಡೆಸ್ಕೊಂಡಿರುವಂತ ರಾಜಕಾರಣದಿಂದ.
suburb bus ಸ್ಟ್ಯಾಂಡಲ್ಲೇ ನಡೆದಿರೋದು ಇದೆಲ್ಲ.
ಇರ್ಲಿ, ಇದೆಲ್ಲ ಮುಂದೆ ಮಾತಾಡೋಣ. ನಾವೀಗ ಅದೇ ವಿಚಾರ ಮಾತಾಡೋಣ. ಸರ್ ನಮಸ್ತೆ ಸರ್, ಮಾತಾಡಿ ಸರ್ ಪ್ಲೀಸ್. ಆಗ್ಲಿ ಆಗ್ಲಿ ಮಾಡ್ಬಿಡಿ. ನೋಡಿ, ಅವರು ಮಾತಾಡ್ತಾರೆ, ಒಂದ್ ನಿಮಿಷ ಎಂಟ್ರಿ ಆಗ್ಬಿಡ್ತಾ ಇದಾರೆ, ಗಾಡಿಗಳು ಹೋಗ್ಲಿ, ಮೂವ್ ಆಗ್ಲಿ, ಅವ್ರು ಮಾತಾಡ್ತಾರೆ.
ಇಲ್ರಿ, ದಬಾಸ್ ಹೊಡೆದ ನಮ್ಗೆ, ಮುಟ್ಟಿಗೆ ಮುಟ್ಟಿಗೆ ಮಾಡಿ ಹೊಡೆದನವ.
ಹಾ
ಇನ್ನೊಬ್ಬ ಪೊಲೀಸ್ ಅದಲ್ರಿ, ಅವ ದಬಾಸ್ ಹೊಡೆದಲ್ಲ ಅವ್ರದ್ದು.
ಹಾ ಅದೇ ಅವ್ರಿಗೆ ಗೊತ್ತಿಲ್ಲ ಜನ್ ನೋಡಿ, ಇಲ್ಲಿ ಕಳ್ಳರು ಕಾಕರು ಎಲ್ಲ ಬರುವಂತ ಜಾಗ.
ಬಡದಾಡಿದ ಅವಾಗ ಏನೈತಿ
ನಿಮ್ಮನ್ನೆಲ್ಲ ಸಾಮಾನ್ಯ ಜನರು ಬಂದ್ರೆ ಇವತ್ತು ರಾಜ್ಯದಲ್ಲಿ ಕಳ್ಳ ಕಾಕರು ಈ ರೀತಿ ಸಾಮಾನ್ಯ ಬಟ್ಟೆ ಹಾಕ ಬರ್ತಾ ಇಲ್ಲ. ಇವತ್ತು ಕಳ್ಳ ಕಾಕರು ಬರ್ತಾ ಇರೋದು ಟಿಪ್ ಟಾಪ್ ಆಗಿ ಬರ್ತಾ ಇದಾರೆ.
ಹೌದೌದು ಸರ್. ವಿ I P type ಬರ್ತದೆ.
ಈ ಸಾಮಾನ್ಯ ಜನರು, ಈ ನಾಡಿನ ಜನರು ಮಾತ್ರ ಈ ರೀತಿ ಬಟ್ಟೆ ಹಾಕ ಬರ್ತಾ ಇರೋದು. ಇವ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ.
ಸರ್ ಹೇಳಿ,
ಯಜಮಾನ್ರೆ ನಮಸ್ಕಾರ, ನೀವು ಇನ್ಚಾರ್ಜಾ?
ಹಾ ಹೇಳಿ, ನಮಸ್ಕಾರ. ಹಾ ಹೇಳಿ ಹೇಳಿ.
ನೋಡಿ, ಇಲ್ಲಿ ರಾತ್ರಿ ಹೊತ್ತು ಬಸ್ ಸಿಕ್ಲಿಲ್ಲ ಮುಂದೆ ಹೋಗೋದಿಕ್ಕೆ ಅಂದ್ರೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಕೂತ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಇಲ್ವಾ?
ಕೂತ್ಕೋಬೋದು, ಕೂತ್ಕೊಳ್ಳೋಕೆ ಏನ್ ತೊಂದರೆ ಇಲ್ಲ, ಆಯ್ತಲ್ವಾ?
ಅಲ್ವಾ? ಕೂತ್ಕೊ ಈಗ ಕೂತ್ಕೊಂಡಿದ್ದಾಗ ನಿಮ್ಮ ಸಿಬ್ಬಂದಿಗಳು ನೀರು ಹುಯ್ಬಹುದಾ?
ಯಾರೋ ನೀರು ಎಲ್ಲ ಏನು ಕುಯ್ತಾರೆ ಅಂತಾರೆ. ಈಗ ಇವ್ರಿಗೆ ತೋರಿಸ್ತೆ ಒಂದಿಬ್ಬರನ್ನ, ಇಬ್ಬರನ್ನ ತೋರಿಸ್ತೆ. ಯಾರನ್ನ ತೋರ್ಸ ಹೇಳಪ್ಪ ನೀನು? ನಾವ್ ಯಾರನ್ನ ತೋರಿಸ್ತೀವಿ ಹೇಳಿ?
ಅಲ್ಲ, ನಾವು ಅವ್ರು ಅವರು ವಯಸ್ಸಾದವ್ರು ಇದಾರೆ ಸರ್, ಅವ್ರಿಗೆ ಕಾಲು ಬರೇ ಎಬ್ಸಾಕ ಅಲ್ಲೇನು ಮಕ್ಕೊಂಡಿದ್ ಅಲ್ಲೇ
ಅಲ್ಲ, ನಾವ್ ಯಾರನ್ನ ತೋರಿಸ್ತೀವಿ? ಅವ್ರಿಗೆ ಒಂದು ಒಂದು ವಾರದಿಂದ ಇಲ್ಲೇ ಬರ್ತಾ ಇದ್ದಾರೆ,
ಹ
ಮಕ್ಕೊಂಡಿದಾರೆ ಸರ್ ಅವ್ರು.
ಒಂದಾಯ್ತಾ?
ನೋಡಿ, ಅದನ್ನ ನೀವು ಇನ್ಫಾರ್ಮ್
ಆಮೇಲೆ ಡ್ರಿಂಕ್ಸ್ ಮಾಡಿ
ನಾವು ಅದ ಹೇಳಿದೆ ಸರ್,
ಮಾಡ್ಬೇಕಾಗಿರೋದು ಯಾರಿಗೆ ಸರ್?
ಪಟ್ಟಿ ಹೊಡಿಬೋದ ಇವ್ರೆ ಇವ್ರೆ ಸರ್,
ಅವ್ರದ್ದು
ಪೊಲೀಸ್ ಅವ್ರಿಗೆಲ್ಲ
ಅಲ್ವಾ?
ನಿಮ್ ಪಕ್ಕದ ಪಟ್ಟಿ ಹೊಡಿಬೋದಾ ಮನುಷ್ಯನ?
ಯಾರು ಯಾಕೆ ಹೊಡಿತಾರೆ?
ಯಾಕೆ ಹೊಡೆದಿದ್ದಾರೆ ಅಂದ್ರೆ
ಸರ್. ಹೊಡೆದಾರ ನನಗೆ,
ಯಾಕೆ ಹೊಡಿತಾರೆ?
ಕ್ಯಾಮ್ರಾ ಹೊಡೆದಂಗೆ ಬಂದು ಕೇಳ್ತಿರಲ್ಲ ಹೇಳಿ.
ನನಗೆ ಹೊಡೆದಾರ ಸರ್ ಅವ್ರು. ನನಗೆ ಇಲ್ಲಿ ನಾವು ಕೆ ಆರ್ ಎಸ್ ಪಾರ್ಟಿ ಅಧ್ಯಕ್ಷರ, ನಾವು ಅವ್ರ ಫೋನ್ ಹಚ್ಚಿ ಕೊಡಾಕತ್ತೀವಿ ಅಂತಂದ್ರು.
ಹಾ,
ಯಾಕೆ ಹೊಡಿ? ನಾನೇ ನಾನೇ ಮಾತಾಡ್ಬೋದೆ,
ಅವ್ರೇನಂದಾರ, ದೌರ್ಜನ್ಯ ಮಾಡತ್ತಾರ್ರಿ.
ಹ್ಮ್
ಏ
ಆಯ್ತಪ್ಪ ಊಟ ಮಾಡ್ಕೊಂಡು ಹೋಗಿ ಅಂತ.
ನೋಡಿ, ಅಲ್ಲಿ ನೋಡಿ, ಅಲ್ಲೆಲ್ಲ ನೀರ್ ಹಾಕಿದ್ದಾರೆ. ಬನ್ನಿ ಒಂದ್ ನಿಮಿಷ ನೀವು ನೋಡ್ಬಿಡಿ, ಬನ್ನಿ ಬನ್ನಿ
ನೀರ್ ನೋಡಿ ಸರ್, ನೀವ ಹಾಕಿ ಹೋಗಿದ್ದೀರಿ
ಅಲ್ಲಲ್ಲ,
ಬನ್ನಿ, ಇದು ಸಾಕ್ಷಿ ನೋಡ್ಬಿಡ್ಬೇಕಲ್ಲ,
ಅದ ನೀರ್ ಇವ್ರ ಹಾಕಿ ಹೋಗಿದ್ದಾರೆ ಸರ್.
ನೀ ನೀ ಒಂದ್ ನಿಮಿಷ ಇಲ್ಲಿ ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ
ಸರ್ ಇವ್ರ ಹಾಕಿ ಹೋಗಿದ್ದಾರೆ ನೀರದು.
ನೀವು ಹಾಕ್ಬಾರ್ದಲ್ವಾ?
ನೀರ್ ಯಾರು ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೀನಿ,
ನೀವು ನೀರ್ ಹಾಕಿ ಹೋಗಿದ್ದಾರೆ,
ಇವ್ರ ನೀರ್ ಹಾಕಿದವ್ರು,
ಒಂದ್ ನಿಮಿಷ.
ಇವರ ನೀರ್ ಹಾಕಿ ಹೋಗಿದ್ದಾರೆ ಸರ್, ಇವರ ನೀರ್ ಹಾಕಿ ಹೋಗಿದ್ದಾರೆ.
ನೀರ್ ಯಾಕೆ ಹಾಕ್ತೀವಿ ಅಂತಂದ್ರೆ, ಈಗ ಹೋದ ವಾರ ಅಲ್ಲಿ ಕಕ್ಕಸ್ ಮಾಡಿ ರಟ್ಟ ಹಾಕೋದ್ರು.
ಇವ್ರ ಹಾಕ್ಯಾರಿ.
ಆಮೇಲೆ ಬಸ್ ಇವ್ರು ಸಿಕ್ಕಿಲ್ಲ. ಸಿಕ್ ಮಾಮೂಲಿ ಡೈಲಿ ಬರೋರೆ ನೈಂಟಿ ನೈನ್ ಪರ್ಸೆಂಟ್ ಕುಡ್ಕೊಬಂದು ಡ್ರಿಂಕ್ಸ್ ಮಾಡಿ ಮಲ್ಗೋರೆ. ಒಂದಕ್ಕೆ ಹೋಗೋದು ಎರಡಕ್ಕೆ ಹೋಗೋದು ಅವ್ರಿಗೆ ಲೆಕ್ಕ ಇರೋದಿಲ್ಲ. ಹಿಂಗಿದ್ರೆ ಅಪ್ರೂಪ್ ಬಂದಿದ್ದೀರಿ, ಬಸ್ ಸಿಕ್ಕಿಲ್ಲ ಡ್ರಿಂಕ್ಸ್ ಅವ್ರಿಗೆ ತೋರಿಸ್ತೆ, ಮೂರ್ನಾಲ್ಕು ಜನ ಹೇಳ್ತೆ,
ಗಂಡ್ಮಕ್ಳಿಗೆ ಆದ್ರ ಹಚ್ಬಿಡ, ಹೆಣ್ಮಕ್ಳು ಹಚ್ಬಿಡ್ದಪ್ಪ.
ನಾನು ಪಕ್ಕದಲ್ಲೇ ನಾನು ಪಕ್ಕದಲ್ಲೇ
ನೋಡಿ
ಆಯ್ತಲ್ವಾ?
ಇದ್ದೆ, ಪಕ್ಕದಲ್ಲೇ ಇದ್ನಲ್ಲ ಸರ್.
ಈ ಹೆಣ್ಮಕ್ಳು ಎಲ್ಲಿ ಹೋಗಿ ಮಲ್ಕೊಂಡ್ ನೀನು
ಅಲ್ಲಮ್ಮ, ಒಂದ್ ನಿಮಿಷ, ಇನ್ನ ರೋಡ್ಗೆ ಹೋಗಿ ಅಂತ ಯಾರು ಹೇಳಿಲ್ಲ.
ನೋಡಿ, ಇರಿ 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 ತಾಯಿ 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 ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಊಟ ಮಾಡ್ತಿದ್ರಲ್ವಾ? ಅಲ್ಲಲ್ಲ, ಊಟ ಮಾಡ್ತಿದ್ರಲ್ವಾ? ಸರಿಯಮ್ಮ, ಆಯ್ತು.
ನೋಡಿ, ಅವರು ಬೈ ಬೈಕ್ಗೋಸ್ಕರ ಈ ಜಾಗದಲ್ಲಿ ಸೇಫ್ಟಿ ಇರುತ್ತೆ ಅನ್ನೋ ಕಾರಣಕ್ಕಾಗೇನೆ ಇಲ್ಲಿ ಕೂತ್ಕೊಂಡಿರೋದು.
ಹೌದೌದು ಹೌದು ಹೌದು, ನಾವು ಹೊರಗಡೆ ಹೋಗಿ ಅಂತ ಹೇಳಲ್ಲ, ಯಾಕೆ
ಹೊರಗಡೆ ಹೋದ್ರೆ ಏನಾದ್ರು ಆಗ್ಬೋದು. ನಾವು ಪರಸ್
ಹೊರಗಡೆ ಹೋಗಂತಂದಾರ ಸರ್ ಅವ್ರು.
ಹೇಳ್ತೀವಿ?
ಹೊರಗಡೆ ಹೋಗಿ ನೀವು, ಇಲ್ಲಿ ಅಧಿಕಾರ ಇಲ್ಲ ನಿಮ್ಗೆ, ಇಲ್ಲಿ ನಿಮ್ಗೆ ಅಧಿಕಾರ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಏ ಇಲ್ಲಿ ಮಾತಾಡು ಮಾರ್ರೆ, ನಾನು ಹೊರಗಡೆ ಹೋಗು ಅಂತಲ್ಲ, ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅನ್ನೋ.
ಹ್ಮ್
ಇಲ್ಲ ಸರ್, ಇಲ್ಲೇ ನಿಮ್ ಕುಂದ್ರೋಕ ನಿಮ್ಗೆ ರೂಲ್ಸ್ ಇಲ್ಲ, ನಿಮ್ಗೆ ಹೊರಗಡೆ ಹೋಗಿ ಕುಂದ್ರಿ.
ಕುರ್ಚಿ ಚೇರ್ ಮೇಲೆ ಚೇರ್ ಮೇಲೆ
ಅಲ್ಲಿ ಹೊರಗಡೆ ಅಲ್ಲ, ಚೇರ್ ಮೇಲೆ ಹೋಗಿ ಕೂರ್ರಪ್ಪ ಅಂತ ಹೇಳಿದವಲ್ಲ.
ಹಾ, ನೀವ ನಾವೇನಂದಿವಿ ಸರ್, ನೀವು ಡ್ರಿಂಕ್ಸ್ ಮಾಡ್ತಿರಲ್ಲ,
ವಯಸ್ಸಾದ್ರೆ ಇರ್ತಾರೆ
ಇವನೇ ನೀನ್ ಹೇಳ್ಬೇಡ, ನೋಡ್ತಾ ಇದ್ದೀನಿ
ಹೊರಗಡೆ ಹೋಗಿ ಅಂತ ಈಗ್ಲೂ ಹೇಳಲ್ಲ, ಅವಾಗ್ಲೂ ಹೇಳಲ್ಲ,
ನಿನಗೂ ನಾಳೆ ಈಗ
ನಾನು, ನೋಡ್ತಾ ಇದ್ದೀನಿ ಆಯ್ತಾ ಸರ್?
ನಾವು ಯಾವಾಗ್ಲೂ ಹೇಳೋದಿಲ್ಲ,
ಈಗ ನೋಡ್ತಾ ಇದ್ದೀವಿ. ನೀವ್ ಯಾಕೆ ನೀರ್ ಹಾಕಿರಿ ಸರ್? ನೀವು ತಿಳಿದವರಲ್ವಾ, ನೀರ್ ಏನಕ್ಕೆ ಹಾಕಿದ್ರಿ?
ಆಯ್ತಲ್ವಾ?
ನೀವ್ ಏನಕ್ಕೆ ತಿಳಿದವ್ರು ನೀರ್ ಯಾಕೆ ಏನಕ್ಕೆ ಹಾಕಿದ್ರಿ ಹೇಳಿ ಮಾತು.
ಒಂದ್ ನಿಮಿಷ
ನೀವು
ಹಾ ಹಾ ಹೌದು
ಹೇಳಿದ್ನಲ್ಲ, ನೀವು ಬಸ್ ಸಿಕ್ಕಿಲ್ಲ ಒಂದ್ ನಾಲ್ಕು ದಿನ ಅಷ್ಟೇ. ಇಲ್ಲಿ ಬರೋರೆ ಒಂದ್ ಮೂವತ್ ನಲ್ವತ್ತು ಸೀಟು ಬಟ್ ಡ್ರಿಂಕ್ಸ್ ಮಾಡಿ ಡೈಲಿ ಬರೋರೆ ಜಾಸ್ತಿ,
ಅವ್ರಿಗೆ ಅಷ್ಟ ಮಾಡ್ತಾರೆ.
ಸರ್. ಡೈಲಿ ಡೈಲಿ ಬರೋ ನಿಮ್ಗೆ ನೆನಪು ಇರಿ ಗೊತ್ತಾಗತ್ತಲ್ವಾ, ಯಾರು ಡೈಲಿ ಬರ್ತಾರೆ, ಯಾರು ಇದ್ ಮಾಡ್ತಾರೆ ಅಂತ.
ಆಯ್ತಲ್ವಾ? ಆಯ್ತು ಆಯ್ತು. ಓ ಈಗ ಹೋದವರ ಕಕ್ಕ ಹೋದವರ ಅಲ್ಲ, ನೀವು ಯಾಕೆ ಹೊಡಿತಾರೆ?
ಇವರು ಫ್ಯಾಮಿಲಿ ಇದ್ದಾರೆ, ಅಲ್ಲಿ ನೀರ್ ಹಾಕೋದೇನಿದೆ? ನೀವು ಹಿಂಗ್ ಹಿಡ್ದು ಹಿಂಗ್ ಹೊಡೆದ್ರ ಏನ್ ಸರ್ ಅದರ್ಥ ಸರ್? ಹೊಡೆದಿದ್ದೀರಾ ಸರ್?
ನಂಗೆ ಹೊಡೆದಿರಿ ಸರ್, ನೀವು
ಯಾರು ಹೊಡಿತಾರೆ?
ಹೊಡೆದಿದ್ದೀರಾ ಸರ್?
ಹೊಡೆದಿದ್ರಿ, ನಿಮ್ದ ಕೆಲಸ ಹೋಗ್ಬೇಕು ನೋಡಿ ಸರ್.
ಹೊಡೆದಿದ್ದೀರಾ?
ಹೊಡೆದ ಮೇಲೆ ಕೆಲಸ ಹೋಗ್ತೀರಾ ನೀವು?
ಯಾರು ಹೊಡಿತಾರೆ?
ಕೆಲಸ ತೆಗಿತೀರಾ
ಅಲ್ಲ ಅಲ್ಲ, ಯಾರು
ಆ
ನೀವು?
ಹೊಡಿತಾರ?
ಕೆಲಸ ಅವ್ರು ತೆಗಿತೀರಾ?
ಮೊಬೈಲ್ ಹಾಕಿ ತಿಳ್ಕೊಂಡು ಹಿಂಗ ದರ ದರ ಹೇಳ್ತೀನಿ.
ಯಾರಪ್ಪ ಹೊಡಿತಾರೆ? ನಾನು ಮಾತಾಡ್ತೀನಿ, ಒಂಬತ್ತು ಗಂಟೆಗೆ ಮಾತಾಡ್ನಲ್ಲ, ನಿಮ್ಗೆ ಏನ್ ಹೇಳಿದೆ?
ಈಗ ನೋಡಿ, ಈಗ ಹಲ್ಲೆ
ಊಟ ಮಾಡ್ಕೊಂಡು ಮಾಡೋದ್ರಪ್ಪ,
ಹಾ ಸರ್, ನಮ್ಗೆ ಅಲ್ಲೇ ಆಗಿದೆ.
ಆಗಿದೆ ಅಲ್ವಪ್ಪ, ನಾವು ಅದನ್ನ ಪೊಲೀಸ್ಗೆ ಇವರು ಪೊಲೀಸ್ನವ್ರನ್ನ ಕರೀರಿ ಕರೀರಿ ಅವ್ರನ್ನ ಮಾತಾಡೋಣ.
ಸರ್ ಯೂಟ್ಯೂಬ್ ಮೇಲೆ ಹಾಕಿ ಸರ್, ಅದು ಯೂಟ್ಯೂಬ್ ಹಾಕಿ
ಇಲ್ಲ, ಮಾತಾ ಮಾತಾಡೋಣ,
ಊಟ ಮಾಡ್ತಿದ್ರು,
ಸರ್ ಹುಬ್ಳಿಗೆ ಕಾಲ್ ಮಾಡಿದೆ,
ಪೊಲೀಸ್ನವ್ರನ್ನ ಕರೀರಿ, ಎಮ್
ಊಟ ಮಾಡ್ರಪ್ಪ ಅಂತ ಹೇಳಿದಾರೆ,
ಇಲ್ಲ ಸರ್,
ಎಲ್ ಸಿ ಮಾಡಿಸಿ ಕಂಪ್ಲೇಂಟ್ ಕೊಡಿವ್ರಿ.
ಹೋಗಿಲ್ಲ. ಹೊಡೆದ ಯಾರು ನೀವು ಹೊಡೆದವ್ರು ಯಾರೇ?
ಅದೇ ಹುಬ್ಳಿಗೆ ಕಾಲ್ ಮಾಡಿದೆ.
ಪೊಲೀಸ್
ಎಲ್ಲಿ ಆ ಪೊಲೀ ಪೊಲೀಸ್ ಚೌಕಿ ಒಳಗಡೆ ಇಲ್ಲಿಗೆ ರಕ್ಷಣೆ ಕೊಡೋದಕ್ಕೆ ಪೊಲೀಸರು ಇರೋದು. ನಾಗೇಂದ್ರ ಇಟ್ಕೊಳ್ಳಿ,
ಪೊಲೀಸ್ಗ
ನೋಡಿ ಹಿಂಗೆ ಇಟ್ಕೊಳ್ಳಿ, ಲೈನಲ್ಲಿ ಇಟ್ಕೊಳ್ಳಿ.
ಯಾರಿಗೂ ಹೊಡಿಯಕ್ಕಿಲ್ಲ, ಯಾಕೆ ಹೊಡಿತಾರೆ?
ಯಾರೇ ಆಗ್ಲಿ
ಯಾರಿಗೂ ಹೊಡೆಯಂಗಿಲ್ಲ, ಯಾಕೆ ಹೊಡಿತಾರೆ?
ಹೊರಗಡೆಯಿಂದ ಬರೋರು ರಕ್ಷಣೆ ಇರುತ್ತೆ ಬಸ್ ಸೆಂಟರ್ ಅಲ್ಲಿ ಅನ್ನೋದಕ್ಕೋಸ್ಕರ ಬರ್ತಾರೆ, ಆಯ್ತಾ? ಇಲ್ಲಿ ಆ ರಕ್ಷಣೆ ಕೊಡೋದು ಬಿಟ್ಟು ಇಲ್ಲಿರೋರೇ ಭಕ್ಷಣೆ ಮಾಡೋದಕ್ಕೆ ನಿಂತ್ರೆ ನಾವು ನಮ್ಮ ಹತ್ರ ನೋಡಿ ಕರೆ ಮಾಡಿದ್ದಾರೆ ಅಜ್ಜ ಅಜ್ಜ ಅವರು ನನಗೆ ಕರೆ ಮಾಡಿದ್ದಾರೆ. ನಾನು ಹೇಳಿದ್ದೀನಿ ಪೊಲೀಸ್ನವ್ರು ಕೊಡಿ, ಆಫೀಸರ್ ಕೊಡಿ ಅಂತ ಹೇಳಿದ್ದೀನಿ. ಆದ್ರೂ ಕೂಡ
ನಾನು ಒಂಬತ್ತು ಗಂಟೆಯಲ್ಲಿ ಏನು ಊಟ ಮಾಡ್ತಾರೆ, ಊಟ ಮಾಡ್ಬರ್ತಾ ಕೇಳಿದೆ, ಕೂತ್ಕೊಳ್ಳಿ, ನಾನು ಡ್ರಿಂಕ್ಸ್ ಮಾಡಿ ಬರ್ತಾರೆ ಹುಷಾರು. ಮತ್ತೆ ಒಂದಿಬ್ರು ತೋರಿಸ್ದೆ, ಡ್ರಿಂಕ್ಸ್ ಮಾಡಿ ಮಲಗಿರೋರು ತೋರಿಸ್ದೆ, ಆಯ್ತು ಊಟ ಮಾಡಿ ಹೋಗಿ ಅಂತ ಹೇಳಿದೆ.
ಎಲ್ಲ ಸೇಫ್ಟಿಗೆ ಕ್ಯಾಮ್ರಾಗಳಿದೆ ಅಲ್ವಾ?
ಯಾಕೆ ಹೊಡಿತಾರೆ? ಅಪರೂಪಕ್ಕೆ ಈಗ ಇವ್ರು ಬಂದಿರೋದು ಅಪರೂಪ. ನಿಮಗೆ ಎರಡು ಮೂರು ಮಂದಿ
ಆಯ್ತು. ಈಗ ನೋಡಿ ನೋಡಿ ನನಗೆ ಇಷ್ಟೇ ಈಗ ನೋಡ್ರಿ ಸರ್, ನೀವು ನೀವು ಯಾವ ಹುದ್ದೆಯಲ್ಲಿದ್ದೀರಾ ಸರ್?
ಕಳ್ತನ
ಡಿ ಸಿ ಅಲ್ವಾ? ಇದನ್ನ ಜವಾಬ್ದಾರಿ ನಿಮ್ದಿದೆ ಅಲ್ವಾ? ಆಯ್ತಾ, ನಿಮ್ಮ ಜವಾಬ್ದಾರಿ ನಿಮಗೆ. ಈಗ ಹೇಳಿ, ನಿಮ್ಮ ಸಿಬ್ಬಂದಿಗಳು ಇವ್ರನ್ನ ಹೊಡೆಯೋದಾಗ್ಲಿ ಹೊಡೆಯೋದಾಗ್ಲಿ ಹೊಡೆದಿದಾರಲ್ಲ
ಸರ್. ಈಗ ಸರ್, ಈಗ ನಾನು ಸ್ಟೇಷನ್ ಕರೆ ಮಾಡಿದೆ. ಕರೆ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ ನಮ್ಮ ಇಲಾಖೆಯವ್ರು ಯಾರು ಹೊಡೆಯಲ್ಲ, ಯಾರೋ ಸೆಕ್ಯೂರಿಟಿ ಗಾರ್ಡ್ಗಳು ಸೇಮ್ ಕಾಕಿ ಬಟ್ಟೆ ಹಾಕೊಂಡಿರ್ತಾರೆ, ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅವರು ಅಂತ ಅಂತ ಇಲಾಖೆಯವ್ರು ಹೇಳ್ತಾ ಇದ್ದಾರೆ. ನೀವು ಇಲಾಖೆಯವರಲ್ವಾ?
ನಾವು ಇಲಾಖೆಯವರು.
ಇನ್ನು ಹೊಡೆದ್ರೆ ಸತ್ಯ ಇದ್ರೆ ನೀವು ಇರೋದನ್ನ ಸತ್ಯ ಹೇಳಿ. ಯಾಕಂದ್ರೆ ಇಷ್ಟು ಜನ ಇದ್ದಾರೆ, ಸುಳ್ಳು ಹೇಳ್ಬಾರ್ದು. ಏನೋ ಸುಳ್ಳು ಸತ್ಯ ಆಗಲ್ಲ, ಸತ್ಯ ಸುಳ್ಳಾಗಲ್ಲ. ಕರೆಕ್ಟಾಗಿ ಇರೋ ಸತ್ಯ ಹೇಳ್ಬಿಡಿ, ಒಪ್ಕೊಳ್ಳೋಣ.
ಈಗ ಒಂಬತ್ತು ಗಂಟೆ ಇವ್ರು ಮಾತಾಡ್ಸಿ ಜಸ್ಟ್ ಅಲ್ಲಿ ಬೆಂಗಳೂರಿಗೆ ಗಾಡಿ ಇರಲಿಲ್ಲ, ಮಂಡ್ಯ ಬೆಂಗಳೂರು ಗಾಡಿ ಇರಲಿಲ್ಲ. ಇಲ್ಲಿವರೆಗೂ ಅಲ್ಲಿದ್ದೆ, ಈಗಲೂ ಅಲ್ಲೇ ಇದ್ದೆ. ಇನ್ನೊಂದೆರಡು ಗಾಡಿ ಹಾಕಬೇಕು ಅಂತ ಯಾರೋ ರಿಕ್ವೆಸ್ಟ್ ಮಾಡಿ ಹಾಕ್ತಾ ಇದ್ದೆ.
ನೀವು ಕೆಲಸ ಮಾಡಿ ಅದನ್ನ ಪಾಪ ನೋಡಿ
ಸರ್ ಆಯ್ತು ಸರ್, ಅದ್ ಮಾಡ್ತಾರೆ, ಅವ್ರು ಇದ್ದಾರೆ.
ಅದಕ್ಕಿಂತ ಮುಂಚೆ
K S R T C ಅವ್ರು ಇದ್ದಾರೆ. ನೀವು ಕೊಡೋದು ರಕ್ಷಣೆ ಮಾಡಕ್ಕೆ ರೀ. K S R T C ಅವ್ರು ಇದಾರೆ, ಅವ್ರು ಮಾಡ್ತಾರೆ. ನೀವು ರಕ್ಷಣೆ ಕೊಡಕ್ಕಿರೋದು, ನೀವು ರಕ್ಷಣೆ ಕೊಡಿ. ಅದ್ ಬಿಟ್ಬಿಟ್ಟು ನೀವು ಹೆಂಗ್ ಹೊಡಿತೀರ ನೀವು ಅವ್ರಿಗೆ?
ಹೋಗಕ್ಕೆ ಯಾಕೆ ಹೊಡಿತಾರೆ?
ಹ್ಮ್
ನಿಮ್ಮ ಹೆಸರು
ಹೊಡೆದಿಲ್ಲ ಅಂದ್ಮೇಲೆ ನೀವೇನಕ್ಕೆ ಎಂಟ್ರಿ ಆದ್ರಿ ಮತ್ತೆ?
ಕೆಲಸ ಮಾಡಿ ಬನ್ನಿ, ನಾವು ಮಾತಾಡೋಣ. ಅದೇ ಅವ್ರು ಯಾರು ಹಲ್ಲೆ ಮಾಡಿದ್ದಾರೆ ಅವ್ರ ಮೇಲೆ ಕೇಸ್ ಮಾಡ್ಸೋಣ ಬನ್ನಿ, ಏನ್ ತೊಂದ್ರೆ ಇಲ್ಲ. ನೀವು ಹೋಗಿ ಶಿವಣ್ಣ ಅವ್ರ ಕೆಲಸ ಮಾಡಿ.
ಯಾಕೆ ಸರ್ ಹೊಡಿತಾರೆ? ಬಸ್ ಸ್ಟ್ಯಾಂಡ್
ಆಯ್ತು, ಈಗ ಹೊಡೆದಿಲ್ಲ ಶಿವಣ್ಣ ಅವ್ರೆ ನೀವು ಬಿಡಿ. ಈಗ ಈಗ ಹೊಡೆದಿಲ್ಲ ತಾನೆ ನೀವು? ಮಾತ್ ಕೇಳಿ, ಈಗ ಹೊಡೆದಿಲ್ಲ ತಾನೆ ಸರ್? ಒಂದ್ ಮಾತು ಹೊಡೆದಿಲ್ಲ ತಾನೆ ನೀವು? ಬಿಡಿ ಮತ್ತೆ, ಬಿಡಿ ಬಿಡಿ ಬಿಡಿ, ಆಯ್ತು ಬಿಡಿ, ಆಯ್ತು ಆಯ್ತು ಆಯ್ತು.
ಬಂಧುಗಳ, ನೀವು ನೋಡ್ತಾ ಇದ್ದೀರಾ ಮೈಸೂರು ನಗರದಲ್ಲಿ ಸಾರ್ವಜನಿಕರು ಟೂರಿಸ್ಟ್ ಆಗಿ ಬರ್ತಾರೆ. ಈಗಾಗಲೇ ಹುಬ್ಳಿ ಧಾರವಾಡದಿಂದ ಬಂದಿದ್ರು. ಹುಬ್ಳಿ ಧಾರವಾಡದವ್ರಿಗೆ ಇಲ್ಲಿ ನೀರು ಹಾಕೋದು, ಕುಂತ್ಕೊಂಡವ್ರಿಗೆ, ಮತ್ತೆ ಬಸ್ಸು ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಅವರು ಊರಿಗೆ ಹೋಗಿ ತಲುಪುವಂತ ಕೆಲಸ ಮಾಡ್ತಾ ಇದ್ರು. ಬಸ್ಸಿನ ವ್ಯವಸ್ಥೆ ಸರಿ ಇಲ್ಲದೆ ಇರೋದಕ್ಕೆ, ರೈಲು ಇಲ್ಲದೆ ಇರೋದಕ್ಕೆ ಇವು ಕೂತಿದ್ದಾರೆ. ಕೂತ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇದು ನಮ್ಮ ನಾಡು ಸ್ವತಂತ್ರ ಭಾರತದಲ್ಲಿ ಈಗ ತಾನೇ ನಾವೇ ಇದೆ ಇಪ್ಪತ್ತಾರು ಮೂರು ದಿನ ಆಗ್ಲಿಲ್ಲ ರೀ, ನಾವೆಲ್ಲ ನಾವೇ ನಮ್ಮನ್ನ ಆಳ್ಕೊತೀವಿ, ನಮ್ಮನ್ನ ಕಾಪಾಡ್ಕೊಳ್ತೀವಿ ಅಂತ ಹೇಳಿದಂತ ದಿನ, ನಾವೇ ಸಂವಿಧಾನವನ್ನ ರಚನೆ ಮಾಡ್ಕೊಂಡಿರೋ ದಿನನ ಆಚರಣೆ ಮಾಡಿದೀವಿ, ಓದ್ಕೊಂಡಿದೀವಿ, ನಮ್ಮನ್ನ ನಾವೇ ಕಾಪಾಡ್ಕೊಳ್ತೀವಿ ಅಂತ. ಆದ್ರೆ ಇಲ್ಲಿ ಪೊಲೀಸ್ ವ್ಯವಸ್ಥೆ ಈ ವಯಸ್ಸಾದವ್ರ ಮೇಲೆ ಹಲ್ಲೆ ಮಾಡೋದು, ವಯಸ್ಸು ನೋಡಿ ಇಂಥ ಮುದುಕರು ಅವಕಾಶ
ಮೇಲೆ ನೀರು ಉಗ್ಗೋದು.
ನೀರು ಉಗಿಯೋದು ಆಯ್ತು ಆಯ್ತು ಹೇಳಿದಿರಾ ತಾಯಿ, ಹೇಳಿದಿರಾ. ಈ ರೀತಿ ಎಲ್ಲ ಮಾಡಬಾರ್ದು ನೋಡಿ. ಇದೆಲ್ಲ ಸಾರ್ವಜನಿಕರ ಸ್ಥಳ, ಇದು ಸಾರ್ವಜನಿಕರ ಬೆವರ ಹನಿ ಕಟ್ಟೋದಿಕ್ಕೆ ಇಲ್ಲಿ ಏನ್ ಕಟ್ಟಿದೆ ಗೋಪುರ ಕಟ್ಟಡಗಳು, ಇದು ಸಾರ್ವಜನಿಕರ ಬೆವರ ಹನಿ, ಇದನ್ನ ಮರಿಬಾರ್ದು. ಯಾವುದೇ ಅಧಿಕಾರದಲ್ಲಿ ಇರ್ಲಿ, ಅವ್ನು ಯಾರೇ ಆಗಿರ್ಲಿ, ಯಾರ ಮಗನೇ ಆಗಿರ್ಲಿ, ಇದನ್ನ ಮರಿಬಾರ್ದು. ನಿಮ್ಗೆಲ್ಲ ಅವಕಾಶಗಳಿದೆ. ನೀವು ಆ ತರದ್ ಏನಾದ್ರು ಆದ್ರೆ ಕೆ ಆರ್ ಎಸ್ ಪಕ್ಷ ಇದೆ, ನೀವು ಎನಿ ಟೈಮ್ ಕರೆ ಮಾಡ್ಬೋದು ತೊಂದರೆ ಆದಾಗ. ಆದ್ರೆ ನೀವು ಹೇಳೋ ಅಂತದ್ ಮಾಡ್ಬೇಕು, ಸಾವಧಾನವಾಗಿ ಹೇಳ್ಬೇಕು. ನಾವ್ ಇಂಥದ್ ಬಂದಿದ್ದೀವಿ, ನಾವ್ ಇಂಥ ಕಾರಣಕ್ಕಾಗಿ ಬಂದಿದ್ದೀವಿ, ಹಿಂಗಾಗಿದೆ ಅನ್ನೋದನ್ನ ಸತ್ಯ ಹೇಳ್ಬೇಕು. ಸತ್ಯ ಹೇಳಿ ಅವ್ರು ಅವಾಗ್ಲೂ ಒಪ್ತಿಲ್ಲ ಅಂದ್ರೆ ಕೆ ಆರ್ ಎಸ್ ಪಕ್ಷ ಇದೆ, ಇಲ್ಲ ನೀವು ಒನ್ not four ಪೊಲೀಸ್ನವ್ರು ಕರೆ ಮಾಡ್ಬೋದು. ಯಾವುದೇ ತರ ದೌರ್ಜನ್ಯಗಳಾಗ್ದಂಗೆ ನಾವು ಇದನ್ನೇ ನಾಡಿನಲ್ಲಿ ಹೇಳ್ತಾ ಇರುವಂತದ್ದು. ಅಕ್ರಮ ಅನಾಚಾರ ನಡಿಬಾರ್ದು ಅಂದ್ರೆ ನೀವು ಒಳ್ಳೆ ರಾಜಕಾರಣವನ್ನ ಬೆಂಬಲಿಸ್ಬೇಕು ಅಂತ. ಇದು ಈಗ ಯಾಕೆ ಈ ಪರಿಸ್ಥಿತಿ ಉಂಟಾಗಿದೆ ಅಂದ್ರೆ ಅಕ್ರಮ ಅನಾಚಾರ ನಡೆದಿರೋ ಕಾರಣಕ್ಕಾಗಿ, ಹಣ ಹಂಚ್ತಾರೆ, ಹೆಂಡ ಕೊಡಿಸ್ತಾರೆ, ಜನಗಳನ್ನ ಹಾಳು ಮಾಡ್ತಾರೆ ಅನ್ನುವಂತ ಕಾರಣಕ್ಕಾಗಿಯೇ ಇವತ್ತೆಲ್ಲ ರಾಜ್ಯದಲ್ಲಿ ಹಿಂಗಾಗಿರುವಂತದ್ದು. ನಾವು ಇದನ್ನೆಲ್ಲ ಕೇಳ್ತಾ ಇದೀವಿ, ನಿಮ್ ಪರವಾಗಿ ನಿಂತಿದೀವಿ. ಇವತ್ತು ಯಾರು ಇಲ್ಲ ಅನ್ಕೋಬೇಕಾಗಿಲ್ಲ ನಾಡಿನ ಜನ. ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಇದೆ. ನನ್ನಂತವರು ಹಲವಾರು ಸಾವಿರಾರು ಜನ ಈ ದುಡಿತಾ ಇದ್ದಾರೆ ರಾಜ್ಯದಲ್ಲಿ. ನನ್ನಂತವರು ದುಡಿತಾ ಇರೋ ಕಾರಣಕ್ಕಾಗಿ, ನ್ಯಾಯ ನೀತಿಗಾಗಿ ಬದುಕ್ತಾ ಇದ್ದಾರೆ. ನೋಡಿ, ಅವ್ರು ಆನಂದ್ ಅಂತ ನಿದ್ದೆ ಮಾಡ್ತಾ ಇದ್ದಾರೆ, ಎದ್ದು ಬಂದಿದ್ದಾರೆ. ನಾಗೇಂದ್ರ ಬಂದಿದ್ದಾರೆ, ಕರೆ ಮಾಡಿದ್ರು ಒಬ್ಬರಿಗೆ, ಇನ್ನೂ ನೂರಾರು ಜನ ಬಂದ್ಬಿಡ್ತಾರೆ ನಿಮ್ ಪರವಾಗಿ, ಏನು ಹೆದರಬೇಕಾಗಿಲ್ಲ. ಇಂಥ ಸನ್ನಿವೇಶ ಇಡೀ ರಾಜ್ಯದಲ್ಲಿ ಇದೆ. ನಿಮ್ ಪರವಾಗಿ ನಿಲ್ಲುವಂಥದ್ದು. ಯಾರೇ ಅನ್ಯಾಯ ಅಕ್ರಮಗಳು ಮಾಡಿದ್ರೆ ಆ, ನಾವು ಕೇಳೋಣ. ಇವತ್ತು ಅವ್ರು ಹೇಳಿದ್ದಾರೆ, ನಾವು ಹೊಡಿತಾ ಇಲ್ಲ, ಹೊಡೆದಿಲ್ಲ ಅಂತ. ಅವ್ರಿಗೇನೋ ಏನೋ ಸಮಯ ಬಂದಿದೆ. ಇದು ಒಂದ್ ರೀತಿ ನಿಮ್ಗೆ ನಿಮ್ ನಿಮ್ಗಾಗಿರೋ ತೊಂದ್ರೆನ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ. ಈ ತೊಂದ್ರೆ ಆಗಕ್ ಬಿಡಲ್ಲ ಮೈಸೂರಿನಲ್ಲಿ. ಇನ್ ಮುಂದಿನ ದಿನದಲ್ಲಿ ನಾಳೆ ನಾವು ಅದ್ರ ಬಗ್ಗೆ ಪೊಲೀಸರಿಗೆ ಬರಿತೀವಿ. ಯಾವುದೇ ಪೊಲೀಸರು ದೌರ್ಜನ್ಯ ಮಾಡೋ ಹಾಗಿಲ್ಲ ಇಲ್ಲೆಲ್ಲ ಬಂದವ್ರಿಗೆ ಅನ್ನೋದನ್ನ ಬರ್ತಿ ಲೆಟರ್ ಮುಖಾಂತರ ಕೊಡ್ತೀವಿ. ನಾ ನಮ್ ನಮ್ಮನ್ನ ಕ್ಷಮಿಸಿ, ನಾನು ಮೈಸೂರಿನಲ್ಲಾಗಿ ಮೈಸೂರು ಯಾಕೆ ಅಂದ್ರೆ ನೀವೆಲ್ಲ ನಮ್ಮ ಅತಿಥಿಗಳು, ನಮ್ಮ ನೆಂಟರು ನೀವೆಲ್ಲ, ನಮ್ಮ ಬಂಧುಗಳು ನೀವೆಲ್ಲ. ಹುಬ್ಳಿಯಿಂದ ಯಾಕೆ ಬಂದಿದ್ದೀರಾ ಇಲ್ಲಿಗೆ ಅಲ್ವಾ?
ಮೈಸೂರು ಚೆನ್ನಾಗಿದೆ, ಒಳ್ಳೆ ಜನ ಇರ್ತಾರ ಅಂತ ಹೇಳಿ.
ಮೈಸೂರು ನೋಡ್ಬೇಕು, ಚಾಮುಂಡಮ್ಮನ ಕೈ ಮುಗಿದ್ಬಿಟ್ಟು ಹೋಗ್ಬೇಕು ಅಂತಲ್ವಾ ಬಂದಿದ್ದೀರಾ?
ಬೆಂಗಳೂರು ಎಲ್ಲ except in Mysuru only doing like this ತರ ಮಾಡ್ತಾ ಇರೋದು.
ಇರ್ಲಿ. ಈಗ ನೋಡಿ ವ್ಯವಸ್ಥೆ ನಾವು ಅದಕ್ಕೇನೆ ಮುಂದಿನ ದಿನಗಳಲ್ಲಿ ಬರ್ಬೇಕಾದ್ರೆ ವ್ಯವಸ್ಥೆಗಳು ಮಾಡ್ಕೊ ಬರ್ಬೇಕು, ಬುಕ್ಕಿಂಗ್ ಮಾಡ್ಕೊಳ್ಳೋವಂಥದ್ದು ಈ ರೀತಿ ಎಲ್ಲ ಮಾಡ್ಕೊಂಡು ಬರ್ಬೇಕು. ಇಲ್ಲ ಅಂದ್ರೆ ಈ ತರ ನೋಡಿ ಎಲ್ಲ ಅನ್ಯಾಯಗಳು ನಡೀತಾ ಇದೆ. ನಾವು ಮತ ಹಾಕ್ಬೇಕಾದ್ರೂ ಕೂಡ ಒಳ್ಳೆಯವ್ರಿಗೆ ಮತ ಹಾಕಿದ್ರೆ ಮಾತ್ರ ಇಂಥ ಅನ್ಯಾಯ ನಡೆಯೋದಿಲ್ಲ.
ಬರೋಬರಿ.
ದಯವಿಟ್ಟು ಮುಂದಿನ ದಿನ ಯೋಚನೆ ಮಾಡಿ, ಇದೆಲ್ಲ ಸರಿ ಹೋಗುತ್ತೆ. ಅಕ್ರಮ ಅನಾಚಾರ ಎಲ್ಲ ತೊಡೆದಾಕೋಣ. ಈಗ ನಿಮ್ಗೆ ಹಲ್ಲೆ ಆಗಿರೋದು ದೊಡ್ಡದ್ ಮಾಡ್ಬೇಕಾ ಬೇಡ ಅಂದ್ರೆ ಅದನ್ನ ನಮ್ಮ ಅವ್ನ್ ಯಾರೇ ತಪ್ಪು ಮಾಡಿರೋ ಕ್ಷಮಿಸೋಣ.
ನೋಡಿ ಸರ್, ಆ ಹುಡುಗ ಒಂದೇ ರಿವೋಲ್ಟ್ ಆಗಿದ್ದು ಪಾಪ. ಆ ಹುಡುಗನಿಗೆ ಬಿತ್ತು ಜೋರ್ ಮಾಡಿದ್ರು, ಎಲ್ಲ ಸೇರ್ಕೊಂಡು ಆ ಹುಡುಗನಿಗೆ ಜೋರ್ ಮಾಡಿದ್ರು.
ಅವ್ನ್ ಯಾವ ತಪ್ಪು ಆಗಿದ್ರೆ ಎಲ್ಲ ದೊಡ್ಡದ್ ಮಾಡ್ಕೊಂಡು ನೀವು ಬಂದಿದ್ದೀರ
ಸರ್, ಅವ್ರು ಹೊಡೆದಿದ್ರೆ ಅವರು ತಪ್ಪು ಒಪ್ಕೊಳ್ಳಿ ಸರ್.
ಅಲ್ಲ. ಈಗ ಅದನ್ನ ನಾಳೆ ನಾವು ಬರೆಯೋಣ.
ಹಾ ಹ್ಮ್
ಪಾಪ ಅವ್ರನ್ನ ಇಟ್ಕೊಂಡು ಮಾಡೋದ್ ಬೇಡ. ಅವ್ರ ನಿದ್ದೆ ಎಲ್ಲ ಕೂತ್ಕೊಳ್ಳಿ, ನಿದ್ದೆ ಮಾಡ್ಲಿ, ಕೂತ್ಕು ಊರ್ಗ್ ಹೋಗ್ಲಿ, ದೇವ್ರ ದರ್ಶನ ಮಾಡ್ಲಿ, ನಾವು ಮಾಡ್ತೀವಿ. ಅದ್ರ ಪರವಾಗಿ ಏನು ಯೋಚನೆ ಮಾಡ್ಬೇಡಿ, ನಿಮ್ಗೆ ತಿಳಿಸ್ತೀವಿ ಅದ್ರ ಬಗ್ಗೆ ದೂರನ್ನ.
ಓಕೆ ಸರ್. ನಾವು
ನಾಳೆ ಬಿಡಿ, ಯಾಕೆ ಈಗ ಆಗುತ್ತೆ. ಈಗ
ನೀರು ಊದ್ಬಿಟ್ರು.
ನಾವು ನೋಡಿ ಹಠ ಮಾಡಬಾರ್ದು. ಇವತ್ತು ಮಧ್ಯರಾತ್ರಿ ಆಗಿದೆ, ಎಲ್ಲರೂ ಬೇಗ ಅದೇ ಈಗ ನೀವು ಎಲ್ಲಿ ಕೂತ್ ಕೂತ್ಕೊಳ್ಳುವಂತ ಕೆಲಸ ಮಾಡಿ, ಅದೇನ್ ಒರ್ಸ್ಬಿಟ್ಟು ಕೂತ್ಕೊಳ್ಳಿ, ಏನ್ ಯೋಚನೆ ಮಾಡ್ಬೇಡಿ.
ಲೇಡೀಸಿಗೂ ನೀರು ಉಗ್ಗಿ ಹೋಗ್ಯಾರ.
ಒಂದ್ ಬಟ್ಟೆ ತಗೊಂಡು ಒರ್ಸ್ಬಿಟ್ಟು ಕೂತ್ಕೊಳ್ಳಿ, ನಿಮ್ಮ ಹಕ್ಕಿದೆ. ಅವ್ರು ಯಾರು ಏನಾದ್ರು ಈ ಸಲ ಮಾಡಿದ್ರೆ ಬನ್ನಿ, ಅದ್ ತೋರ್ಸ್ಬಿಡಿ ಅದನ್ನ ನೋಡಿ.
ನೋಡಿ ಸರ್ ಹೆಂಗ್ ಹಾಕಿದ್ದಾರೆ.
ಇಲ್ಲಿ ಗಾತ್ರ ಬಿಲ್ಡಿಂಗ್ ಇದೆ, ಈ ವಯಸ್ಸಾದವ್ರು ಕೂತ್ಕೊಳ್ಳೋಕೆ ಅವಕಾಶ ಇಲ್ಲ ಅಂದ್ರೆ ಏನರ್ಥ? ಪೊಲೀಸರು ಇಲ್ಲಿ ಮೂಲ ಕಾರಣ ಏನಂದ್ರೆ ರಕ್ಷಣೆ ಕೊಡ್ಬೇಕಾದ್ರು
ಸರ್, ಇದು ಸಾರ್ವಜನಿಕ ರಸ್ತೆಗೆ, ಸಾರ್ವಜನಿಕ ಜಾಗಕ್ಕೆ ನೀರು ಹಾಕಿದ್ರೆ ಇದು ಕಾಲುವೆನ, ಬಾವಿನ, ಕೆರೆನ? ಇದು ಸಾರ್ವಜನಿಕರಿಗಲ್ವಾ?
ಸೆಕ್ಯೂರಿಟಿ ಸೆಕ್ಯೂರಿಟೀಸ್ ಈ ರೀತಿ ತೋರಿಸ್ತಾ ಇದ್ದಾರೆ.
ಹಂಗಾರೆ ಅಲ್ಲಿ ಮುಂದೆನೆ ಗೇಟ್ ಹಾಕ್ಸ್ಬಿಡಿ, ಸಾರ್ವಜನಿಕರು ಬರಲ್ಲ ಇಲ್ಲಿಗೆ. ಹಾ, ನೀರ್ ಹಾಕೋ ಅವಶ್ಯಕತೆ ಏನಿದೆ?
ಕಾರಣಕ್ಕಾಗಿನೇ
ನೀರ್ ಹಾಕೋ ಅವಶ್ಯಕತೆ ಇಲ್ಲ. ಇದು ಸಾರ್ವಜನಿಕ ಪಬ್ಲಿಕ್ ವೇರಿಯಂಟ್ ಜಾಗ ಇದು, ನಮಗಾಗಿ ಜಾಗ ಇದು, ಅವರಿಗಾಗಿ ಅಲ್ಲ, ನಮಗಾಗಿ ಜಾಗ ಇದು.
ಆಯ್ತು ಎಲ್ಲ ಈಗ ಬಟ್ಟೆ ಹಾಕೊಳ್ಳಿ, ಅಲ್ಲೆಲ್ಲಾದ್ರೂ
ಈ ಜಾಗ ನೀರ್ ಹಾಕಿದ್ರೆ ಏನಕ್ಕೆ ಈ ಜಾಗ ಬಾಗಿಲಾಕ್ಸ್ಬಿಡಿ.
ಇನ್ನೊಂದ್ ಕಡೆ ಬಟ್ಟೆ ಹಳೆ ಬಟ್ಟೆ ಇದ್ರೆ ಕೂತ್ಕೊಳ್ಳಿ.
ಹೋದಕ್ಕೆ ಸುಂದರ ಮತ್ತೆ ಕಿಸೆ ಜಪ್ತಿ ಮಾಡ್ತಾರೆ ಒಂದು.
ದಯವಿಟ್ಟು ಇದೊಂದು ಕೆಲಸನ ಸಾರ್ವಜನಿಕರಿಗೆ ಒಳ್ಳೇದ್ ಮಾಡಿ ಸರ್.
ಪೊಲೀಸರ ರಕ್ಷಣೆ ಕೊಡ್ತಾ ಇಲ್ಲ ಇಲ್ಲಿ ಮೈಸೂರು ಜಿಲ್ಲೆ.
ಇದು ಸಾರ್ವಜನಿಕ ಸಾರ್ವಜನಿಕರಿಗೆ ಇದೊಂದು ದಯವಿಟ್ಟು ಒಳ್ಳೇದ್ ಮಾಡಿ.
ಯಾರು ಕಿಸೆ ಜಪ್ತಿ ಮಾಡಿದ್ದು?
ಈ ನೀರು ಕಾಲುವೆಲಿ ಹರಿಬೇಕು, ಕೆರೆಯಲ್ಲಿ ಇರಬೇಕು, ಸಾರ್ವಜನಿಕ ಸ್ಥಳಕ್ಕೆ ಬರಬಾರ್ದು ದಯವಿಟ್ಟು.
ಲಂಚಕೋರರು ಪೊಲೀಸರು ಅಂದ್ರೆ
ಇಷ್ಟಾಗಿದೆ
ತುಂಬಾ ಹಿಂಸೆ ಇದೆ,
ಲಂಚಕೋರರು, ಭ್ರಷ್ಟಾಚಾರರು ಪೊಲೀಸರು
ಸಾಕು ಎಲ್ಲ.
ತುಂಬಾ ಹಿಂಸೆ ಇದೆ ಸರ್, ತುಂಬಾ ಹಿಂಸೆ ಇದೆ,
ಅಂದ್ರೆ ಭ್ರಷ್ಟಾಚಾರರು. ಇಲ್ಲಿ ಇಲ್ಲಿದ್ದರ ಪೊಲೀಸರೇ ಭ್ರಷ್ಟಾಚಾರರು.
ಗೊತ್ತಲ್ಲ, ಇಂಥವ್ರಿಗೆ ಯಾರಿಗೂ ಆಗಲ್ಲ ಅನ್ಯಾಯ.
ತುಂಬಾ ಹಿಂಸೆ ಇದೆ, ಹಿಂಸೆ ಇದು.
ಇವತ್ತಾಗಿರೋದು ನಿಮ್ ಕಡೆಯಿಂದ.
ಈ ನೀರು ಕಾಲುವೆಲಿ ಹರಿಬೇಕು, ಕೆರೆಯಲ್ಲಿ ಹೊಳೆಯಲ್ಲಿ ಇರಬೇಕು.
ಪೊಲೀಸರಿಂದ ಮಡಿಕಲಾಗೈತದೆ
ಪಬ್ಲಿಕ್ ಜಾಗಕ್ಕೆ ಬಂದಾಗ ಇದು ಏನಾಗುತ್ತೆ ಹೇಳಿ? ತುಂಬಾ ಹಿಂಸೆ ಆಗುತ್ತೆ.
ಶುಭರಾತ್ರಿ. ಆಯ್ತು, ಶುಭರಾತ್ರಿ. ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ.
ನಾಳೆ ಸಾಯಂ ನಾಳೆ ನೀವು ಮಧ್ಯಾಹ್ನ
ನೋಡಿ. ಪೊಲೀಸರ
ಇಲ್ಲ, ನಾನು ನಾವಿಲ್ಲೇ ಇರ್ತೀವಿ ಮೈಸೂರಿನಲ್ಲೇ. ಕರೆ ಮಾಡಿ, ಕರೆ ಮಾಡಿ.
ಜಾಗ ಕೊಡಲ್ಲ ಪೊಲೀಸರು, ಇರಲ್ಲ
ನಾನು ಸರ್ ಒಂದು ಕಾರ್ಡ್ ಕೊಡಿ ಸರ್.
ಹಾ ಹಾ ಬಂಧುಗಳೇ ನಮಸ್ಕಾರ. ನಾನು ನಾಗೇಂದ್ರ ಅಂತೇಳಿ ಮೈಸೂರು ಜಿಲ್ಲಾಧ್ಯಕ್ಷರು. ಇವತ್ತು ಈಗ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಸುನ ಪ್ರೇ ಸೋಮ್ ಸುಂದರ್ ಸರ್ ಇಲ್ಲಿ ತನಕ ಮಾತಾಡಿದ್ದೀನಿ ನೋಡಿದ್ದೀರಾ.
ಬರ್ಕೊಳ್ಳಿ ಅವ್ರ ಇಸ್ಕೊಳ್ಳಿ. ಎಲ್ಲ ಕೆ ಆರ್ ಎಸ್ ಪಕ್ಷ ಅಂದ್ರೆ ಆಯ್ತು, ಆಯ್ತು,
ಬಂದಂತ ಈಗ ಎಲ್ಲ ಹುಬ್ಳಿಯಿಂದ ಬಂದಂತವ್ರು, ಹುಬ್ಳಿಯಿಂದ ಬಂದಂತವ್ರಿಗೆ ಇವತ್ತು ಕೂತಿದಂತವ್ರಿಗೆ ಹೀಗೆ ನಮ್ಮ ಪೊಲೀಸ್ ಇಲಾಖೆಯವರು ಅವ್ರಿಗೆ ಕೂತ್ಕೋಬಾರ್ದು ಅಂತ ಹೇಳಿ ನೀರೆಲ್ಲ ಹೋಗಿದ್ರು.
ಇರ್ಲಿ.
ಯಾವ ರೀತಿ ಮಲ್ಕೋತಾರೆ, ಬಟ್ಟೆ ಒದ್ದೆ ಆಗತ್ತೆ, ಅವ್ರು ಯಾವ ರೀತಿ ಮಲ್ಕೊಳ್ಳೋದು?
ಪೊಲೀಸ್ ಅಲ್ಲೇ ಅಲ್ಲೇ ಪೊಲೀಸರು
ಈ ರೀತಿ ದಬ್ಬಾಳಿಕೆ ದೌರ್ಜನ್ಯಗಳನ್ನ ಇವರು ಹೊರಗಡೆಯಿಂದ ಮೈಸೂರು ಒಂದು ಒಳ್ಳೆ ಊರು ಅಂತವ್ರು ಯಾರೋ ನೋಡ್ಲಿಕ್ಕೆ
ಮೈಸೂರು
ಪವಿತ್ರವಾದ ಯಾತ್ರಾ ಸ್ಥಳ ಇದು.
ಬರ್ಬೋದು, ಇನ್ನೊಂದಕ್ಕೆ ಬರ್ಬೋದು. ಆದ್ರೆ ಇಲ್ಲಿ ಬಂದಂತ ಟೂರಿಸ್ಟ್ಗಳನ್ನ ನಾವು ಈ ರೀತಿ ನಮ್ಮ
ಅವ್ರು ಬನ್ನಿ, ಅವ್ರ ಮಲಗ್ಬಳ್ಳಿ ಪಾಪ, ಬನ್ನಿ, ನಾವು ಹೊರಗಡೆ ಹೋಗೋಣ, ಅವ್ರಿಗೆ ಡಿಸ್ಟರ್ಬ್ ಆಗೋದು ಬೇಡ.
ಸರ್, ಪೊಲೀಸರ ದೌರ್ಜನ್ಯ ಇದು.
ಆಯ್ತು,
ಪೊಲೀಸು ಪೊಲೀಸ್ ಕಂಟ್ರೋಲ್
ಬಿಡಿ ಬಿಡಿ ಆಯ್ತು.
ಆಯ್ತಪ್ಪ, ನೀವು ಶಾಂತಿ ಮಾಡ್ಕಪ್ಪ.
ದೌರ್ಜನ್ಯ ಪೊಲೀಸರಿಗೆ.
ಹಾ, ಆನಂದ್. ಬಂಧುಗಳೇ, ನೀವೆಲ್ಲ ನೋಡ್ತಾ ಇದ್ದಿದ್ದು ನಾವು ಇರುವಂತದ್ದು ಮೈಸೂರು ನಗರದ ಸಬರ್ಬನ್ ಬಸ್ ಸ್ಟ್ಯಾಂಡ್ ಅಲ್ಲಿ. ನೋಡಿ, ಹೊರಗಡೆ ಊರಿಂದ ಬರ್ತಾರೆ, ಅನ್ಯಾಯ ಅಕ್ರಮಗಳು ಹೇಗೆ ಆಗ್ತವೆ ಅಂದ್ರೆ ಬಂದವ್ರನ್ನ ಇಲ್ಲಿ ಉಳಿಯೋದಕ್ಕೆ ಬಿಡೋದಿಲ್ಲ. ಇಲ್ಲಿ ಮಾಫಿಯಾ ಏನಂದ್ರೆ ಜನ ಹೋಗಿ ರೂಮ್ ಮಾಡ್ಕೊಂಡಿರ್ಲಿ, ಕೆಲವೊಂದ್ ಎಲ್ಲರೂ ಬಡವರಿದಾರ್ರಿ, ದುಡ್ಡಿರೋರೇ ಇದ್ರೆ ಅವರೇ ರೂಮ್ ಮಾಡ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಬನ್ನಿ ರೂಮ್ ತಗೊಂಡಿರ್ಲಿ, ಇವೆಲ್ಲ ಒಂದ್ ರೀತಿ ಬೇರೆ ಬೇರೆ ರೀತಿಯ ಮಾಫಿಯಾಗಳು ರಾಜ್ಯದಲ್ಲಿ ಇದಾವೆ. ಆ ರಾಜ್ಯದ ಆ ಕಾರಣಕ್ಕಾಗಿನೇ ಇಲ್ಲಿ ನಡೀತಾ ಇರೋದೇ. ಇನ್ನ ಇನ್ನು ಸೆಕ್ಯೂರಿಟಿ ಕೊಡ್ಬೇಕಲ್ಲ, ನಾನ್ ಯಾಕೆ ಕಾಯ್ಕೋಬೇಕು, ನಾನ್ ಪಾಡಿಗೆ ನಾನು ಕೂತ್ಕೋಬೋದಲ್ಲ ಎಲ್ಲಾದ್ರೂ ಅನ್ನುವಂತ ಪರಿಸ್ಥಿತಿ ಪೊಲೀಸರದು, ಮತ್ತೆ ಇಲ್ಲಿರುವಂತ ಸಿಬ್ಬಂದಿಗಳದು. ಇದೆಲ್ಲ ನಾವು ಕೇಳೋಣ ನಾಳೆ ಬೆಳಗ್ಗೆಗೆ. ಅದೇನು ದೂರ್ ಕೊಡ್ಬೇಕು ಅವ್ರಿಗೆ ದೂರ್ ಕೊಡುವಂತದ್ ಮಾಡೋಣ. ಪಾಪ ಅವ್ರು ಬಂದಂತವ್ರನ್ನ ನಾವು ಆ, ಹುಬ್ಳಿಯಿಂದ ಬಂದಂತವ್ರಿಗೆ ಕ್ಷಮೆ ಕೇಳಿ, ನೋಡಿ ನಿಮ್ಗೆಲ್ಲ ತೊಂದರೆ ಆಗ್ತಾ ಇರೋದು ಆ, ಅಕ್ರಮದಿಂದ ಅನ್ನುವಂಥ ಕಾರಣಕ್ಕೆ ಹೇಳಿದೀವಿ. ಅವರೆಲ್ಲ ಪೊಲೀಸರು ಎಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ.
ಪೊಲೀಸ್ ಪೊಲೀಸರ ಸಪೋರ್ಟು ಸಾರ್ವಜನಿಕರು.
ಅದನ್ನೆಲ್ಲ ಹ್ಮ್, ಸರಿಯಪ್ಪ, ಆಯ್ತಾ?
ನಮ್ಮ ಮೈಸೂರು ಆದ್ಮಿ ಮೈಸೂರು ಆದ್ಮಿ.
ಇದನ್ನೆಲ್ಲ ಇದನ್ನೆಲ್ಲ ಸರಿ ಮಾಡೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ವಿಚಾರವನ್ನ ತಗೊಂಡೋಗ್ತೀವಿ. ದಯಮಾಡಿ ನೀವೆಲ್ಲ ನೋಡಿದಂಥವ್ರಿಗೆ ಇದನ್ನ ಹೆಚ್ಚಿಗೆ ಶೇರ್ ಮಾಡಿ, ವಿಚಾರಗಳು ಗೊತ್ತಾಗ್ಲಿ ಜನಗಳಿಗೆ. ತಮಗೆಲ್ಲ ಶುಭರಾತ್ರಿ. ಮಲಗಿ ಪಾಪ, ನಾವು ನಿಮ್ಗೆಲ್ಲ ತೊಂದರೆ ಕೊಟ್ಟಿದ್ದೀವಿ. ನಮ್ಮಿಂದನೂ ಆ, ಇಡೀ ನಾಡಿನ ಜನತೆಗೆ ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲ ತೊಂದರೆ ಆಗಿದ್ರೆ ಕ್ಷಮೆ ಇರಲಿ. ನಮಸ್ಕಾರ, ಶುಭರಾತ್ರಿ.